ನಮಸ್ಕಾರ, ನೀವು ನೋಡ್ತಾ ಇದ್ರಿ ಭಾರತ್ ಒನ್ Koppala News. ನಾನು ಮಂಜುನಾಥ್ ತೋಟಗೇರ್. ಈ ನಮ್ಮ ಕೊಪ್ಪಳ ಜಿಲ್ಲೆ, ನಾನು ಲಾಸ್ಟ್ ಕೊನೆಯದಾಗಿ ಒಂದು ಸುದ್ದಿಯಲ್ಲಿ ಹೇಳಿದ್ದೆ, ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಅತಿ ಹಿಂದುಳಿದ ವರ್ಗ, ಹಿಂದುಳಿದ ತಾಲೂಕು ಅಂತ ಹೇಳಿದ್ರೆ ಕುಷ್ಟಗಿ. ಆಗ ತಾನೇ ಬರಡು ಭೂಮಿಯಾಗಿತ್ತು. ಅಲ್ಲಿ ಪ್ರಾಣಿಗಳಿಗೆ ಒಂದ್ ಕಡೆ ಇರಲಿ, ಮನುಷ್ಯರಿಗೆ ಕುಡಿಯಕ್ಕೆ ನೀರಿದ್ದಿಲ್ಲ. ಅಂಥ ಒಂದು ಸಿಚುವೇಶನ್ ಇದ್ದಂಥ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರ ಸಾಲಿನಲ್ಲಿ ಒಂದು M G N R E G ಅಂತಕ್ಕಂಥ ಒಂದು ಯೋಜನೆಯ ಒಂದು ಅನುಷ್ಠಾನಗೊಳ್ಳುತ್ತೆ. ಆ ಸಂದರ್ಭ ಏನಂತಂದ್ರೆ, ಗ್ರಾಮೀಣಾಭಿವೃದ್ಧಿ, ಕುಡಿಯುವ ನೀರು ಮತ್ತು ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ ಚೆಕ್ ಡ್ಯಾಂಗಳ ನಿರ್ಮಾಣ ಮಾಡಕ್ಕೋಸ್ಕರ ರಾಜ್ಯ ಸರ್ಕಾರ ಏನ್ ಮಾಡುತ್ತೆ ಅಂತಂದ್ರೆ, ಅಲ್ಲಿ ಆದೇಶವನ್ನ ಕೊಡೋದ್ರ ಜೊತೆಗೆ ಅಲ್ಲಿ ಕೆಲವೊಂದು ಗ್ರಾಂಟ್ಸ್ ನ ಸ್ಯಾಂಕ್ಷನ್ ಮಾಡುತ್ತೆ. ಹದಿನೇಳು ಹದಿನೆಂಟರಲ್ಲಿ ಅಲ್ಲಿ ತಲ್ಲೀನರಾಗಿ ಏನು ಗುತ್ತಿಗೆದಾರರು ಕೆಲಸ ಮಾಡ್ತಾ ಇದ್ರು. ಅವತ್ತು ಆ ಗುತ್ತಿಗೆದಾರರು ಈ ಕೆಲಸ ತೆಗೆದುಕೊಂಡು ಮಾಡಿದ್ದೇ ದೊಡ್ಡ ತಪ್ಪಾಗ್ಬಿಟ್ಟಿದೆ ಪಾಪ ಅವರ ಜೀವನಕ್ಕೆ. ಎಷ್ಟೋ ಜನ ಆತ್ಮಹತ್ಯೆ ಶರಣಾಗ್ತಾ ಇದ್ದಾರೆ. ಇವತ್ತು ಇದೇ ಗುತ್ತಿಗೆದಾರರು ಇದೇ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಅಮರಣಾಂತ ಉಪವಾಸಕ್ಕೆ ಕುತ್ಕೊಂಡಿದ್ದಾರೆ. ಸೊ ಇವತ್ತಿಂದ ಪ್ರಾರಂಭವಾಗಿದೆ ಇವರ ಒಂದು ಹೋರಾಟ. ಇಷ್ಟು ವರ್ಷ ಯಾಕಾದ್ರು? ಯಾಕಂದ್ರೆ ಇಷ್ಟು ವರ್ಷ ಅಧಿಕಾರಿಗಳ ಮೇಲೆ ನಂಬಿಕೆ ಇತ್ತು ಅವ್ರದ್ದು, ರಾಜಕಾರಣಿಗಳ ಮೇಲೆ ಅತಿ ಹೆಚ್ಚು ನಂಬಿಕೆ ಇತ್ತು. ಇವತ್ತಿಗೆ ಅಂದ್ರೆ ನೋಡಿ, ಏಳು ಎಂಟು ವರ್ಷಗಳ ನಂತರ ಈ ನಂಬಿಕೆ ಕ್ಷೀಣಿಸಿದಾಗ ಮಾಡಿಕೊಂಡು ಸಾಲ ಸೋಲನೋ ತೆಗೆದುಕೊಂಡು ಏನು ಕಾಮಗಾರಿ ಮಾಡಿದ್ರು. ಇವತ್ತಿಗೆ ಆ ಸಾಲಕ್ಕೆ ಬಡ್ಡಿ ಕಟ್ಟಕ್ಕಾಗ್ದೇನೆ ಕೆಲವೊಬ್ರು ಊರ್ ಬಿಟ್ಬಿಟ್ರು. ಇನ್ ಕೆಲವು ಗುತ್ತಿಗೆದಾರರು ಏನು ಮಾಡಕ್ಕೆ ತೋಚದೇನೆ ಈ ಕೆಲಸ ಕೊಟ್ಟಂತ ಅಧಿಕಾರಿಗಳ ವಿರುದ್ಧನೇ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಧರಣಿ ಕೂತ್ಕೊಂಡಿದ್ದಾರೆ. ಆ ಪೈಕಿ ನಮ್ಮ ಸ್ಟುಡಿಯೋದಲ್ಲಿ ಈ ಈ ಕೈ ಸುಟ್ಕೊಂಡಿರ್ತಕ್ಕಂಥವ್ರು ಅಂತಾನೆ ಹೇಳೋಣ, ಅವ್ರಿಬ್ರು ಇವತ್ತು ಆಗಮಿಸಿದ್ದಾರೆ. ಬನ್ನಿ, ನಮಸ್ಕಾರ.
ಸರ್ ನಮಸ್ತೆ ಸರ್.
ತಮ್ಮ ಹೆಸರು ಬ್ರದರ್?
ಸರ್ ನಮ್ಮ ಹೆಸರು ಬಂದು ಶಾಹಿದ್ ಅಂತೇಳಿ.
ಶಾಹಿದ್. ತಮ್ಮ ಹೆಸರು?
ರವಿಕುಮಾರ್ ಅಂತ ಸರ್.
ರವಿಕುಮಾರ್ ಅವರೇ. ಹದಿನೆಂಟು ಹತ್ತೊಂಬತ್ತರಲ್ಲಿ ತಾವು ಕೂಡ ಮಾಡಿದ್ರಿ.
Yes sir, yes sir,
ಈ ಪ್ರಕರಣ ಆದ ನಂತರ ರಾಜ್ಯ ವ್ಯಾಪ್ತಿ ಸರ್ಕಾರದ ಅಡಿಯಲ್ಲಿ ಬರ್ತಕ್ಕಂಥ ಕೆಲಸಗಳಿಗೆ ಗುತ್ತಿಗೆದಾರರು ಕೈ ಹಾಕಕ್ಕೆ ಎದುರ್ತಾ ಇದ್ದಾರೆ.
ಹ್ಞೂ ಸರ್.
ಹಾಕಿರೋ ದುಡ್ಡು ಬರುತ್ತೋ ಇಲ್ಲೋ?
ಇಲ್ಲೋ.
yes sir.
ಇವತ್ತು ಹಂಗಾಗಿದೆ ವಿಚಾರ.
ಹಾಗಾಗಿದೆ ಸರ್ ಪರಿಸ್ಥಿತಿ ಇವಾಗ.
ಏನಾಯ್ತು ಒಟ್ಟಾರೆ ಸಂಕ್ಷಿಪ್ತವಾಗಿ ಹೇಳ್ರಿ ನೀವೇ ಜನರಿಗೆ, ಏನಾಯ್ತು ಸ್ಟಾರ್ಟಿಂಗ್ ಇಂದ?
ಸರ್ ಇದು ಏನಂದರೆ ಎರಡು ಸಾವಿರ ಹದಿನೆಂಟು ಹತ್ತೊಂಬತ್ತು ಮತ್ತು ಹತ್ತೊಂಬತ್ತು ಇಪ್ಪತ್ತರಲ್ಲಿ ನಾವು ಕಾಮಗಾರಿಯನ್ನು ನಮ್ಮ ಸಬ್ ಡಿವಿಷನ್ ಆದಂಥ ಗ್ರಾಮೀಣ ಕುಡಿಯುವ ನೀರು ಆರ್ ಡಬ್ಲ್ಯೂ ಎಸ್ ಅವರು ಇಂಪ್ಲಿಮೆಂಟ್ ಮಾಡಿದರು ವರ್ಕ್ಗಳನ್ನು.
ಹ್ಮ್ ಹ್ಮ್
ಅದೇ ರೀತಿ ನಾವೇನಂತ ಎಲ್ಲ ಕಾಮಗಾರಿಗಳನ್ನು G P S G P S ಮಾಡಿದ್ವಿ, ವರ್ಕ್ ಸ್ಟಾರ್ಟ್ ಮಾಡಿದ್ವಿ ಸರ್.
ಹ್ಮ್ ಹ್ಮ್
ಅದರಲ್ಲಿ ಬಲವಾದ ಒಂದು ವ್ಯಕ್ತಿ ಒಬ್ಬರು ಕಂಪ್ಲೀಟ್ ಮಾಡಿದ್ರು ಸರ್.
ಓ
ಕಂಪ್ಲೀಟ್ ಮಾಡಿದ ತಕ್ಷಣ ಏನೈತೆ, ಎಸ್ ಕೆ ಎಂ ಡಿಕ್ಮದವರು ಬಂದು ಪರ ಸ್ಥಳ ಪರಿಶೀಲನೆ ಮಾಡಿ ಅದರ ರಿಪೋರ್ಟ್ ತೊಗೊಂಡು ಸರ್. ಅದರಲ್ಲಿ ನಾಲ್ಕುನೂರ ತೊಂಬತ್ತು ಕಾಮಗಳನ್ನು ಮಾಡ್ಬೋದು ಅಂತಂತ ಹೇಳಿದೆ ಸರ್ ಅವರು. ಅದರಲ್ಲಿ ನಾಲ್ಕುನೂರ ತೊಂಬತ್ತು ತೊಂಬತ್ತು ಕಾಮಗಳಲ್ಲಿ ನೂರ ತೊಂಬತ್ತೆಂಟು ಕಾಮಗಾರಿಗಳನ್ನು ಕ್ರಿಮಿನಲ್ ಕೇಸ್ ಅದು. ಏನಕ್ಕೆ ಎರಡು ಎ ಡಬ್ಲ್ಯೂ ಅವರು, ಐದು ಮತ್ತು ಜೆ ಇ ಅವರು ಅವ್ರ ಮೇಲೆ ಪ್ರಕರಣ ಪ್ರಕಟಿಸಿದರು.
ಓಹೋ, ಓಕೆ. ಹಾಂ ಹಾಂ ಹಾಂ
ಅದರ ನಂತರ ಏನೈತೆ ಎರಡುನೂರ ತೊಂಬತ್ಮೂರು ಎರಡುನೂರ ಅರವತ್ತ್ಮೂರು ಕಾಮಗಾರಿಗಳನ್ನು ಮಾಡ್ಬೋದು ಅಂತ ಹೇಳಿ ಕೇಟ ಅವರೇ ಎಸ್ ಕೆ ಎಂ ಡಿ ಕುಮದವರು ವರದಿ ಕೊಟ್ಟರು ಸರ್ ಸಾಹೇಬ್ರಿಗೆ.
ಹ್ಞೂ ಹ್ಞೂ ಓಕೆ ಓಕೆ ಈ ಒಟ್ಟಾರೆ ನಾಲ್ಕುನೂರ ತೊಂಬತ್ತೊಂದು ಪ್ರಕರಣಗಳು, ಕ್ಷಮಿಸಿ, ನಾಲ್ಕುನೂರ ತೊಂಬತ್ತೊಂದು ಚೆಕ್ ಡ್ಯಾಮ್ಗಳ ಪೈಕಿ ನೀವು ಹೇಳ್ತಾ ಇದ್ರಿ ಈಗ ಎಷ್ಟು, ನೂರ
ಎಸ್ ಸರ್, ಎಸ್ ಸರ್, ತೊಂಬತ್ತೆಂಟು ಕಾಮಗಾರಿಗಳು.
ತೊಂಬತ್ತೆಂಟು ಕಾಮಗಾರಿಗಳ ಪೈಕಿ ಪ್ರಕರಣ ದಾಖಲಾಗಿದೆ ಅಂತ ಹೇಳ್ತಾ ಇದ್ರಿ.
Yes sir.
S, ಹೌದಾ? ಯಾಕೆ ಪ್ರಕರಣ ದಾಖಲಿಸಿದ್ರು, ಏನಾದರೂ ಮಾಹಿತಿ ಇದೆನಾ?
ಅದು ಮಾಹಿತಿ ಅಂದರೆ ಸರ್, ಇವಾಗ ನಾಲ್ಕು ನೂರ ತೊಂಬತ್ತೆಂಟು ಕಾಮಗಾರಿಗಳಲ್ಲಿ ಬಲವಾದಂತಹ ಒಂದು ಹಳ್ಳಕ್ಕೆ ಚೆಕ್ ಡ್ಯಾಮ್ ಅನ್ನು ನಿರ್ಮಾಣ ಮಾಡಿದ್ರು ಸರ್.
ಬಲವಾದ ಹಳ್ಳಕ್ಕೆ.
ಹಳ್ಳಕ್ಕೆ, ದೊಡ್ಡ ದೊಡ್ಡ ಹಳ್ಳಕ್ಕೆ.
ಎಸ್ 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 ಹಾಂ ಹಾಂ ಹ್ಞೂ ಹ್ಞೂ ಓಕೆ ಹ್ಞೂ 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 ಹ್ಞೂ
ಅವಾಗ ಫ್ಲಡ್ ಆಯ್ತು ಸರ್, ಸಿಕ್ಕಾಪಟ್ಟೆ ಮಳೆ ಬಂದರಿಂದ ಕೊಚ್ಕೊಂಡು ಹೋದ್ರು ಸರ್ ಅವೆಲ್ಲ. ಅಧಿಕಾರಿಗಳು ಬೇಜವಾಬ್ದಾರಿ ಅಂತ ಗೊತ್ತಿಲ್ಲ ಸರ್, ಅದು ಕೊಚ್ಕೊಂಡು ಹೋದ್ರು ಸರ್.
ಎಸ್ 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 ಹ್ಞೂ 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 ಹ್ಞೂ
ಅದೇ ರೀತಿಯಲ್ಲಿ ಒಂದಿಷ್ಟು ವರ್ಕ್ಗಳು ಆದವು ಸರ್, ಆಗಲಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನೂರ ತೊಂಬತ್ತೆಂಟು ಅನ್ನೈತೆ ಅವ್ರನ್ನ ಮಾಡಿದ್ದು ಸರ್ ಕೇಸ್.
ಈಗ ಒಂದು ಏನಂತಂದ್ರೆ, ಕುಷ್ಟಗಿ ತಾಲೂಕಿನ ಶಿರಗುಂಪಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧಪಟ್ಟ ಹಾಗೆ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ವತಿಯಿಂದ ಅಡಿಯಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಚೆಕ್ ಡ್ಯಾಮ್ಗಳ ಒಟ್ಟಾರೆ ತಪಾಸಣೆ ಮಾಡಿರ್ತಕ್ಕಂಥ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಟರ್ಸ್ ಏನಿದ್ದಾರೆ, ಇನ್ಸ್ಪೆಕ್ಷನ್ಸ್ ಒಂದೂರ ತೊಂಬತ್ತೆಂಟು ಕಾಮಗಾರಿಗಳ ಪೈಕಿ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸ್ಬಿಟ್ರು.
Yes sir, yes yes sir,
ಒಟ್ಟಾರೆ ನಾಲ್ಕುನೂರ ತೊಂಬತ್ತು ಕಾಮಗಾರಿಗಳ ಅನುಷ್ಠಾನಗೊಂಡಿದ್ವು. ಅದರ ಪೈಕಿ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿರ್ತಕ್ಕಂಥ ಈ ಅಧಿಕಾರಿಗಳು ನೂರ ತೊಂಬತ್ತೆಂಟು ಕಾಮಗಾರಿಗಳ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸ್ಬಿಟ್ರು. ಅರವತ್ತೊಂದು ಕಾಮಗಾರಿಗಳ ಪೈಕಿ ಅವಕ್ಕೆ ಎಲ್ಲ ಬಿಲ್ ಸ್ಯಾಂಕ್ಷನ್ ಆಗಿದೆ.
ಸಾಮಗ್ರಿ ಆಗಿದೆ ಸರ್,
ಅವ್ರು ಹಾಕಿರ್ತಕ್ಕಂಥ ದುಡ್ಡು ಮತ್ತು ಕೆಲಸಕ್ಕೆ ಸಮರ್ಪಕವಾಗಿ ಅವ್ರಿಗೆ ಬಂದಿದೆ, ಸಿಕ್ಕಿದೆ.
ಸಿಕ್ಕಿದೆ ಸರ್.
ಎರಡು ನೂರ ಮೂವತ್ತೊಂದು ಕಾಮಗಾರಿಗಳು ಮಾಡಿರ್ತಕ್ಕಂಥ ಗುತ್ತಿಗೆದಾರರ ಪರಿಸ್ಥಿತಿ ಏನು, ಗತಿ ಏನು?
ಕಾಮಗಾರಿಗಳು ಅಧಿಕಾರಿ ನಿಲ್ಲಿಸಿದ್ರು ಸರ್ ಅದೆಲ್ಲ.
ಅಲ್ಲ, ಇವರು ಎತ್ತಿಗೆ ಜ್ವರ ಬಂದ್ರೆ ಎಮ್ಮಿಗೆ ಯಾಕೆ ಬರೆ ಆಗ್ತಾರೆ ಇವರು?
ಅದೇ ಸರ್, ಅದೇ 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 ಸರ್, ಅದೇ ಸರ್.
ಇವ್ರು ಯಾರು ಹೇಳಾರಿಲ್ಲ, ಕೇಳಾರಿಲ್ಲ. ರಾಜ್ಯ ಸರ್ಕಾರ ಎಷ್ಟು ಚೇಂಜ್ ಆಯ್ತ್ರಿ ಇವಾಗ? ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಒಟ್ಟಾರೆ ಮೂರು ರಾಜ್ಯ ಸರ್ಕಾರಗಳು ಚೇಂಜ್ ಆಯ್ತು ಈಗ.
Yes sir,
ಒಂದ್ಸರಿ ಸಮ್ಮಿಶ್ರ ಸರ್ಕಾರ, ಒಂದು ಸರಿ ಭಾರತೀಯ ಜನತಾ ಪಕ್ಷ, ಫೈನಲಿ ಗ್ಯಾರಂಟಿ ಕಾಂಗ್ರೆಸ್ ಸರ್ಕಾರ ಚೇಂಜ್ ಆಯ್ತು, ನಡೀತಾ ಇದೆ.
ಕಾಂಗ್ರೆಸ್ ಸರ್ಕಾರ
ಯಾಕೆ ನೀವು ಶಾಸಕರು, ಸಂಸದರು ಮತ್ತು ಮಿನಿಸ್ಟರ್ ಮೊರೆ ಹೋಗ್ಲಿಲ್ವಾ ಹೇಗೆ?
ಸರ್. ನಮ್ಮ ಶಾಸಕರಾದಂಥ ಮಾನ್ಯ ಸಚಿವರು ಆದಂಥ ನಮ್ಮ ಕ್ಷೇತ್ರದ ಅಮರಗೌಡ ಪಾಟೀಲ್ ಬಯ್ಯಾಪುರ ಸರ್ ಅವರು ಮನವಿ ಮಾಡಿದ್ರು ಸರ್.
ಹಾ
ಒಂದು ಪತ್ರ ಬರೆದ್ರು ಕಮಿಷನರ್ಗೆ,
ಹಾ ಓಕೆ ಓಕೆ
ಎರಡ್ನೂರ ಮೂವತ್ತೊಂದು ಕಾಮಗಳನ್ನು ನೀವು ಸ್ಥಳ ಪರಿಶೀಲನೆ ಮಾಡಿ ಥರ್ಡ್ ಪಟ್ಟಿ ಮಾಡಿ ಅಂತೇಳಿ ಒಂದು ಸಾಹೇಬರಿಗೆ ಬರ್ತಾರೆ.
ಬರ್ತಿದ್ರು.
ಅಲ್ಲಿಂದ ರಿಪ್ಲೈ ಬಂತು ಸರ್ ಕಮಿಷನರಿಂದ, ಕಾಮಗಾರಿಗಳನ್ನು ಸ್ಥಳ ಪರಿಶೀಲನೆ ಮಾಡಿ ನೇತಾಜಿ ಅವರಿಗೆ ಒಂದು
ಹಾ ಹಾ
ಥರ್ಡ್ ಪಾರ್ಟಿ.
ಥರ್ಡ್ ಪಾರ್ಟಿಯನ್ನು ಇದು ಮಾಡಿ ಕೊಟ್ಟರು ಸರ್.
ಓಕೆ,
ಅದೇ ರೀತಿ ಆದ್ರೆ ಅವ್ರು ಥರ್ಡ್ ಪಾರ್ಟಿ ಬಂದರು, ಕಾಮಗಾರಿ ಪರಿಶೀಲನೆ ಮಾಡಿದ್ರು, ರಿಪೋರ್ಟ್ ಕೂಡ ಕೊಟ್ಟರು ಸರ್.
ಮುಂದೆ ಏನಾಯ್ತು ಸರ್?
ಕೊಟ್ಟ ಮೇಲೆ ಕೂಡ ಮತ್ತೆ ಒಳ್ಳೆ ಕಂಪ್ಲೇಂಟ್ ಸರ್.
ಕಂಪ್ಲೇಂಟ್ ಯಾರು ಮಾಡಿದ್ರು? ಅನ್ನೋನ್ ಪರ್ಸನ್ಸ್ ಮಾಡಿ.
ಹನ್ನೊಂದು ಪರ್ಸೆಂಟ್ ಬೇಕಾದವರು ಮಾಡಿದ್ರು ಸರ್ ಅವರು.
ಒಂದೇನಂತಂದ್ರೆ, ನಾನು ಈಗೇನ್ ಹೇಳಿದೆ, ಸಂಖ್ಯೆ ಸಂಖ್ಯೆಗಳ ಪ್ರಕಾರ ಹೇಳಿದೆ, ಎಫ್ ಟಿ ಒ ಮಾಡಿರೋ ಪ್ರಕಾರ ನೂರ ತೊಂಬತ್ತೆಂಟು ಕಾರ್ಯ ಕಾಮಗಾರಿಗಳನ್ನ ಇನ್ಸ್ಪೆಕ್ಷನ್ ಮಾಡಿ ಪ್ರಕರಣ ದಾಖಲಿಸಿದ್ರು. ಅದರಂತೆ ಯಾರು ಕೊಡ್ತಾರೆ ಅಂತಂದ್ರೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥದ್ದು ಇದು ಪತ್ರ, ತನಿಖಾ ವರದಿ ಅಂತ ಹೇಳ್ತೀವಿ.
Yes sir, yes sir,
ಅದರಂತೆ ಸದರಿ ತಂಡಗಳ ಅಧಿಕಾರಿಗಳು ನೂರ ಮೂವತ್ತೇಳು ಕಾಮಗಾರಿಗಳನ್ನು ಭುವನದಲ್ಲಿರುವ ಜಿಪಿಎಸ್ ಮತ್ತು ಸ್ಥಳ ಭೇಟಿ ನೀಡದೆ ಜಿಪಿಎಸ್ ಗಳಿಗೆ ಹೊಂದಾಣಿಕೆ ಮಾಡಿದಾಗ ಎಪ್ಪತ್ತೇಳು ಕಾಮಗಾರಿಗಳು ಮಾತ್ರ ಹೊಂದಾಣಿಕೆ ಆಗಿರ್ತವೆ ಹಾಗೂ ಉಳಿದ ಅರವತ್ತು ಕಾಮಗಾರಿಗಳು ಭೌತಿಕವಾಗಿ ಸೃಜನೆಯಾಗಿದ್ದು ಅದರ ಜಿಪಿಎಸ್ ನಲ್ಲಿ ಹೊಂದಾಣಿಕೆ ಆಗಿರುವುದಿಲ್ಲ ಅಂತ ಉಲ್ಲೇಖ ಮಾಡಿ ಅವರು ವರದಿ ಕೊಟ್ಟ ನಂತರ ನಲವತ್ತೈದು ಕಾಮಗಾರಿಗಳಿಗೆ ತನಿಖಾ ಅಧಿಕಾರಿಗಳು ತನಿಖಾ ವರದಿ ಸಲ್ಲಿಸಿರುವುದಿಲ್ಲ ಅಂತ ಕೊಟ್ಟಿದ್ದಾರೆ.
ಹ್ಞೂ
yes sir.
ಒಪ್ಕೆ ಒಪ್ಕೊಳ್ಳೋಣ ಇದನ್ನ.
ಹ್ಞೂ
ಇದರ ಈ ಭಾಗ ಹೊರತುಪಡಿಸಿ ಮುಂದಿನ ಕಾಮಗಾರಿಗಳ ಗತಿ ಏನಾಗಾದ್ರೆ?
ಈ ತನಿಖಾ ತಂಡ ವರದಿ ಕೊಟ್ಟರಲ್ಲ ಸರ್, ಇದಕ್ಕೆ ನಮ್ಮ ಸಾಹೇಬರು ರಿಪ್ಲೈ ಮಾಡಿದ್ದಾರೆ ಸರ್.
ಆ ಲೆಟರ್ ಇದೆ, ಕೊಟ್ಟಿದ್ರಿ ಕೊಟ್ಟಿದ್ರಿ.
ಇದೆ ಸರ್. ನಮ್ಮ ಬಯಾಪುರ ಸಾಹೇಬರು ಆ ಕಾಮಗಾರಿಗೆ.
ಸದರಿ ವಿಚಾರಕ್ಕೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಲೆಟರ್ ಮಾಡ್ತಾರೆ. ಯಾರು ಅಂತಂದ್ರೆ ಕುಷ್ಟಗಿ ಮಾಜಿ ಶಾ ಕ್ಷಮಿಸಿ ಕುಷ್ಟಗಿ ಮಾಜಿ ಶಾಸ ಶಾಸಕರಾಗಿರ್ತಕ್ಕಂಥ ಅಮರೇಗೌಡ ಬಯ್ಯಾಪುರ ಅವರು.
ಮಾನ್ಯ
Yes sir,
ಏನಂತಂತಂದ್ರೆ, ಕುಷ್ಟಗಿ ತಾಲೂಕಿನ ಇಲಾಖೆಯಲ್ಲಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ಭೌತಿಕವಾಗಿ ಸೃಜನೆಯಾಗದ ಯಾದ ಕಾಮಗಾರಿಗಳ ಹಣ ಸೆಳೆಯಲು ಶಿಫಾರಸು ಮಾಡುವ ಬಗ್ಗೆ ಅಂತ ಇದೆ.
ಏನು ಎಪ್ಪತ್ತೇಳು ಹ್ಞೂ sir.
ಇವ್ರಿಗೆ ಬಿಲ್ ಕ್ಲಿಯರ್ ಮಾಡ್ರಿ ಅಂತ ಲೆಟರ್ ಮಾಡ್ಯಾರ ಅವರು.
yes sir,
ಯಾವಾಗ ಮಾಡಿದ್ದಾರೆ ಅಂತಂದ್ರೆ ಆರನೇ ತಾರೀಕು ಆರನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾಡಿದ್ದಾರೆ.
yes sir.
ಇದರ ಹಿಂದೆ ಅಂದ್ರೆ ಆರು ತಿಂಗಳ ಹಿಂದೆ,
ಹ್ಞೂ ಸರ್, ಆರು ತಿಂಗಳ ಹಿಂದ್ಗಡೆ.
ಆರು ತಿಂಗಳ ಹಿಂದೆ.
ಅರ್ಧ ವರ್ಷ ಗತಿ ಆಯ್ತು. ಒಬ್ಬ ಶಾಸಕನ ಲೆಟರ್ಗೆ ಬೆಲೆ ಇಲ್ವಾ?
Yes sir,
ಇಲ್ಲ ಸರ್,
ಒಬ್ಬ ಪ್ರಭಾವಿ ಶಾಸಕರು ಅವರು, ಕುಷ್ಟಗಿ ಪ್ರಭಾವಿ
yes sir. Ex
ಇಲ್ಲ ಸರ್.
ಶಾಸಕರು, ಅವ್ರಿಗೆ ಬೆಲೆ ಇಲ್ವಾ?
minister,
ಅಂಬ್ರೇಗೌಡರು ಹೇಳಿದ್ದಾರೆ ಸರ್, ದೊಡ್ಡಗೌಡರು ಹೇಳಿದ್ದಾರೆ, ಇಟ್ನಾಳ್ ಅವರು ಹೇಳಿದ್ದಾರೆ.
ex minister sir, ಎಂ ಪಿ ಸಾಹೇಬರು ಹೇಳಿದ್ದಾರೆ ಸರ್.
ಹಾಂ,
ಅವ್ರು ಏನ್ ಹೇಳ್ತಾರೆ ನೋಡ್ರಿ, ಸ್ಪಷ್ಟವಾಗಿ ಹೇಳಿದಾರೆ ಶಾಸಕರೇನಂತಂದ್ರೆ, ಈ ಇಲಾಖೆಗಳಲ್ಲಿ ಅನುಷ್ಠಾನಗೊಳಿಸತಕ್ಕಂಥ ಚೆಕ್ ಡ್ಯಾಮ್ ಕಾಮಗಾರಿಗಳು ಭೌತಿಕವಾಗಿ ಅನುಷ್ಠಾನಗೊಳಿಸಿದ್ದು, ಕೆಲವೊಂದು ಕಾಮಗಾರಿಗಳು ಜಿ ಪಿ ಎಸ್ ಸ್ಥಳದಲ್ಲಿ ಅನುಷ್ಠಾನಗೊಂಡಿರುವುದಿಲ್ಲ ಎಂದು ತಿಳಿದು ಬಂದಿದ್ದು, ಅಂತಹ ಕಾಮಗಾರಿಗಳ ಸ್ಥಳದಲ್ಲಿ ನೀರಿನ ಹರಿವು ಇರದೇ ಇರುವುದರಿಂದ ಮತ್ತು ಎಲ್ಲಾ ರೈತರ ಕೋರಿಕೆ ಮತ್ತು ಗ್ರಾಮ ಪಂಚಾಯತಿ ನಡುವಳಿಯ ಮೇರೆಗೆ ಕೆಲವೊಂದು ಕಾಮಗಾರಿಗಳನ್ನು ಜಿ ಪಿ ಎಸ್ ನಲ್ಲಿ ಸೂಚಿಸಿದ ಸ್ಥಳದ ಪಕ್ಕದಲ್ಲಿಯೇ ಮಾಡಿದ್ದಾರೆ. ಸಿ,
ಎಸ್ ಸರ್.
ಇವರು ಅಲ್ಲಿ ಕುತ್ಕೊಂಡು ಜಿ ಪಿ ಎಸ್ ಮಾಡಿ ಹೇಳ್ಬಿಟ್ರೆ ಇಲ್ಲಿ ಬಂದು ಮಾಡ್ಬಿಟ್ ಮಾಡ ಕೊಟ್ಬಿಡ್ತಾರೆ, ರೈತರು ಕೊಟ್ಬಿಡ್ತಾರೆ. ಏ ಇಲ್ಲ ಇಲ್ಲ ನೀವು ಬಂದಿದ್ರಿ, ನಮ್ಗೆ ನೀರ್ ಮಾಡ್ತೀರಿ, ಚೆಕ್ ಡ್ಯಾಮ್ ಮಾಡ್ಬಿಡ್ರಿ ಅಂತ ಅಂತಾರ
ಹೆಂಗೆ ಸರ್ ಅದು? ಎಲ್ಲ ಅಧಿಕಾರಿಗಳು ಆಗಲ್ಲ.
ಇಲ್ಲ ಸರ್,
ಸರ್. ಇವ್ರು ಸ್ವಂತ ಹೊಲ ಇದ್ರ ಅವರೇ ಬಿಡಲ್ಲ. ಏಯ್ ನಾನ್ ಹೇಳ್ದಲ್ ಮಾಡಯ್ಯ, ನೀನು ಸರ್ಕಾರ ಜಿ ಪಿ ಎಸ್ ಕೊಟ್ಟಲ್ಲಿ ಮಾಡಿದ್ರೆ ನನಗೇನ್ ಲಾಭ?
ಹೌದು ಸರ್, ಹೌದು sir. Yes sir,
correct sir, ಹಿಂಗೆ ಆಗಿರೋದು ಸರ್.
ಇವು ಏನಾಗ್ತವೆ, ಮಿಸ್ ಕವರೇಜ್ ಆಗ್ತವೆ.
ಹ್ಞೂ sir,
yes sir,
ಅಲ್ಲಿ ಏನಂತ ಅಂತಂದ್ರೆ ಅನುಷ್ಠಾನನೇ ಗೊಂಡಿಲ್ಲ ಅಂತ ತೋರಿಸ್ಬಿಡ್ತಾರೆ as per G P S photo.
yes sir,
ಹ್ಞೂ
That's knowledge. ಇಲ್ಲಿ ಚೆಕ್ ಡ್ಯಾಮ್ ಇರುತ್ತೆ, ಇಲ್ಲಿ ಜಿ ಪಿ ಎಸ್ ಇರುತ್ತೆ.
ಇಲ್ಲಿ ಅಷ್ಟೇ ಇದೆ ಸರ್
yes sir. ಅದೇ ಆಗಿರೋದು ಸರ್.
ಹಾಗಾದ್ರೆ ತಪ್ಪು ಏನಾಗುತ್ತೆ?
ವ್ಯತ್ಯಾಸ.
ಯಾರ್ದು ತಪ್ಪು? ಯಾರು ಸರಿಪಡಿಸ್ಬೇಕಾಗಿದ್ದು? ಯಾರು?
ಅಧಿಕಾರಿಗಳೇನು ಜಿ ಪಿ
ಅಧಿಕಾರಿಗಳು ಸರಿ ಬಿಡ್ಬೇಕು ಸರ್.
ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ?
ಎಸ್ ಮಾಡಿರೋದು ಅಧಿಕಾರಿಗಳೇನ ಸರ್, ಈಗ ಕಾಮಗಾರಿ ಮಾಡಿದ್ದು ಅಧಿಕಾರಿಗಳೇನ.
ಹಾ ಹ್ಮ್ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ?
ನಾವು ಮೆಟೀರಿಯಲ್ ಸರಬರಾಜು ಮಾಡಿದ್ವಿ ಸರ್.
ಅವರೆಲ್ಲ ನಿರ್ಲಕ್ಷ್ಯ ಮಾಡ್ತಾರೆ ಸರ್ ಅಧಿಕಾರಿಗಳು.
ನಾನು ಒಂದೇನಂತಂದ್ರೆ, ಒಂಬತ್ತು ವರ್ಷ ಯಾವ ಪುಣ್ಯಾತ್ಮನು ದುಡ್ಡು ಹಾಕಿ ಸುಮ್ಮನೆ ಕುತ್ಕೊಳ್ಳಲ್ಲ ಬ್ರದರ್.
Yes sir,
ಚೆಕ್ ಡ್ಯಾಮ್ಗಳನ್ನ ನೀವು ಮಾಡಿದ್ದೆ ನಿಮ್ಮ ಮನೆ ಮುಂದೆ ಮಾಡ್ಕೊಂಡ್ರ?
ಸರ್, ಅದು
ಇಲ್ಲ.
ಇಲ್ಲ ಸರ್,
ಇಲ್ಲ ಸರ್.
ಯಾರಿಗೋಸ್ಕರ ಮಾಡಿದ್ರಿ?
ಅದ ದನ ಕರುಗಳು
ದನ ಕರುಗಳಿಗೆ, ನಾಲ್ಕು ಜನ
ದನಕರುಗಳಿಗೆ, ಪಕ್ಷಿಗಳಿಗೆ,
ಬೋರ್
ರೈತರಿಗೆ ಭೂಮಿ
ನಾಲ್ಕು ಜನ
ಮಿಷನ್ನಲ್ಲಿ
ಅಂತರ್ಜಲ
ರೈತರಿಗೆ
ಹ್ಞೂ
ಅಂತರ್ಜಲ ಹೆಚ್ಚಿಗೆ
ಅಂತರ್ಜಲ ಹೆಚ್ಚಿಗೆ ಆಗ್ಲಿ,
ಹೆಚ್ಚಿಗೆ ಆಗಲಿ ಅಂತ ಅಂತೇಳಿ ಸರ್,
ಆಗಲಿ ಅಂತ, ನೀರು
ಜನರಿಗೆ ಕುಡಿಯಕ್ ನೀರ್ ಸಿಗ್ಲಿ,
ನೀರು ಸಿಗಲಿ ಅಂತ ಅಂತೇಳಿ ಸರ್ ಮಾಡಿದ್ವಿ ಸರ್ ಎಲ್ಲ ನಾವು.
ಸಿಗಲಿ ಅಂತ
ಸರ್ಕಾರ ಕೊಟ್ಟಿರ್ತಕ್ಕಂಥ ಈ ಕೆಲವು ಅನುಷ್ಠಾನಗಳನ್ನ ಒಳ್ಳೊಳ್ಳೆ ರೀತಿಯಲ್ಲಿ ಜನರಿಗೆ ಕೊಡ್ತಕ್ಕಂಥ ಕಾಮಗಾರಿ ಮಾಡ್ತಕ್ಕಂಥ ಗುತ್ತಿಗೆದಾರರು ಮತ್ತು ಅಧಿಕಾರಿಗಳ ಒಂದು ಕೊಂಡಿ ಸಂಬಂಧ ಒಳ್ಳೆ ಪ್ರಭಾವಿತಗೊಂಡು ಗಟ್ಟಿಯಾಗಿದ್ದಾಗ ಮಾತ್ರ ಇಲ್ಲಿ ನೇರವಾಗಿ ಯೋಜನೆಗಳು ಜನರಿಗೆ ಮತ್ತು ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ರೈತರಿಗೆ ಸಿಗ್ತವೆ.
ಎಸ್ ಸರ್, ಎಸ್
ಸರ್. ನಾನು ಏನು ಒಂದು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಹಿಂದೆ ಆರು ತಿಂಗಳ ಹಿಂದೆ ಇವರು ಎಪ್ಪತ್ತೇಳು ಜಿ ಪಿ ಎಸ್ ಪ್ರಕಾರನೇ ಸರಿಯಾಗಿದ್ದಾವೆ ಅಂತ ಏನು ವರದಿ ಕೊಟ್ರಲ್ಲ, ಆ ಎಪ್ಪತ್ತೇಳನ್ನು ಯಾಕೆ ಮಾಡಾಗಿರ್ಲಿಲ್ಲ ಇವರು?
ಹ್ಮ್ ಹ್ಮ್ ಹ್ಮ್
ಕೂಡಲೇ
ಹ್ಮ್ ಹ್ಮ್ ಹ್ಮ್
ಮಾಡ್ಬೋದಿತ್ತಲ್ಲ ಸರ್ ತಾವು, ಏನಕ್ಕೆ ಮಾಡಿಲ್ಲ ಇವರು
ಮಾಡ್ಬೋದಿತ್ತಲ್ಲ ಸರ್. ಆಯ್ತು, ಜಿ ಪಿ ಎಸ್ ಹೊಂದಾಣಿಕೆಯಲ್ಲೂ ಇರ್ಲಿ ಸರ್, ಬಟ್ ನಾಳೆ ಸಹಾಯ ನಾವು ಉಳಿತಿದ್ವಲ್ಲ ಅಂತ ನಂದು. ಎಪ್ಪತ್ತೇಳು ಹೊಂದಾಣಿಕೆ ಇರೋನ್ನಾದ್ರೂ ಮಾಡ್ಬೋದಿತ್ತಲ್ಲ ಕೂಡಲೇ. ನಾಲ್ಕು ತಾಲೂಕ ಇ ಒಗಳು ಯಾರೀ ಕೆ ಎಸ್ ಅಧಿಕಾರಿಗಳನ್ನ ಹಾಕಿ ಪರಿಶೀಲನೆ ಮಾಡಿದ್ರು. ಗಂಗಾವತಿ, ಯಲಬುರ್ಗಾ, ಕೊಪ್ಪಳ, ಡಿ ಎಸ್ ಸಾಹೇಬ್ರನ್ನ ನಾಲ್ಕು ತನಿಖಾ ತಂಡ ಹಾಕಿ ಎಪ್ಪತ್ತೇಳು ವರದಿಗಳು G P S, G O tag ಮತ್ತು ಕಾಮಗಾರಿಗಳು ತೃಪ್ತಿಕರವಾಗಿದ್ದಾವೆ ಅಂತ ವರದಿ ಕೊಟ್ಟಿದ್ದಾರೆ ಸರ್.
ಎಷ್ಟು ಜನ ಸಿ ಒಗಳು ಚೇಂಜ್ ಆದ್ರೆ ಹೇಳಿ?
ಸರ್? ಇದರಲ್ಲಿ ಮೂವರು ಸಿಗಳು, ಈಗ
ಮೂರು ಜನ ಸಿ ಒಗಳು
ಮೂರು ಜನ ಸಿ ಒಗಳು ಸರ,
ಇಬ್ಬರು ಸಿಒ ಚೇಂಜ್ ಇದ್ದಾರೆ, ಈ ಪ್ರೆಸೆಂಟ್ ಇದ್ದಾರೆ ಇದ್ದಾರೆ ಸರ್ ಈಗ.
ಪ್ರೆಸೆಂಟ್ ಈಗ ಇರ್ತವ್ರಕ್ಕಂದ್ರೆ ಮೂರನೇ ಸಿ ಒ.
ಮೂರನೇ ಸಿ ಒ.
ನಿಮ್ಮ ಭಾಗಕ್ಕೆ ಈ ಕೆಲಸಕ್ಕೆ ಅಂದ್ರೆ R W S M M G N R E G ಅಂಡರಲ್ಲಿ A ಡಬ್ಲ್ಯೂಗಳು ಎ ಡಬ್ಲ್ಯೂಗಳು
ಮುಂಚೆ ಫೌಜಿಯ ಎ ಡಬ್ಲ್ಯೂಗಳು ಒಂದು ಐದು ಜನ ಚೇಂಜ್ ಆಗಿದ್ದಾರೆ
ಎಸ್ ಸರ್, ಐದು ಜನ ಚೇಂಜ್ ಆಗಿದೆ ಸರ್.
ಐದು ಜನ ಚೇಂಜ್.
ಐದು ಜನ ಚೇಂಜ್ ಆಗಿದ್ದಾರೆ ಸರ್. ಇ ಒಗಳು ನಾಲ್ಕು ಜನ ಚೇಂಜ್ ಆಗಿದ್ದಾರೆ ಸರ್.
ಸೊ ಏನಿದೆ
ಕೂಡಲೇ ಬರ್ತಾರೆ ಸರ್, ಬಂದ ಕೂಡಲೇ ನಾನು ನೋಡ್ಬೇಕು, ಇದನ್ನ ನೋಡಿಲ್ಲ, ನಾನು ಈಗ ತಾನೇ ಬಂದಿದ್ದೀನಪ್ಪ ಅಂತಾರೆ.
ಡಿ ಎಸ್ ಅವರು ಮೂರು ಜನ ಚೇಂಜ್ ಆಗಿದ್ದಾರೆ ಸರ್.
ಇ ಒ ಮೇಲಿನ ಅಧಿಕಾರಿಗಳು, ಸಿ ಎಸ್ ಮೇಲಿನ ಅಧಿಕಾರಿಗಳು ಸರ್ ಹೇಳಿ ಅಂದ್ರೆ ಅವ್ರಿಗೆ ನೋಡ್ಬೇಕಂತಾರಪ್ಪ, ನೋಡ್ಲಿ ಬಿಡು ಅಂತಾರೆ.
ಒಂದೇನಂತಂದ್ರೆ ಫೌಜಿಯಾ ತರ್ನುಮ್ಮ ಅಂತ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಕೊಪ್ಪಳಕ್ಕಿದ್ರು.
Yes sir,
ಆ ಸಂದರ್ಭದಲ್ಲಿ ಹದಿನೆಂಟು ಹತ್ತೊಂಬತ್ತರ
ಹ್ಞೂ
yes sir,
ಅವಧಿಯಲ್ಲಿ ಕೆಲಸಗಳು ಪೂರ್ಣ ಆಗಿತ್ತು. ಸೊ ಎಲ್ಲ ಕಾಮಗಾರಿ ಅನುಷ್ಠಾನ ಆಗಿತ್ತು.
ಹ್ಞೂ ಸರ್, ಹ್ಞೂ ಸರ್,
ಆ ಸಂದರ್ಭ ಬಿಲ್ ತಗೊಂಡ್ ಬಂದು ಅವ್ರ ಮುಂದೆ ಕೆಲವೊಂದು ನಿಮ್ಮ ಮೂಲ ದಾಖಲಾತಿ ಲಗತ್ತಿಸಿದ ದಾಖಲಾತಿಗಳನ್ನು ಕೊಟ್ಟಂತ ಸಂದರ್ಭ, ಇದನ್ನ ಬಿಲ್ ಮಾಡ್ಬೇಕು ಬೇಡ ಅನ್ನೋದನ್ನ ನೋಡಿ ಹೇಳ್ತೀನಿ ಅಂತ ಅಂದ್ರು ಅವರು.
ಕೊಟ್ವಿ ಸರ. ಹ್ಞೂ
yes sir,
S,
ಅದಾದ ನಂತರ ಇದಕ್ಕೆ ಒಂದು ಸಂಬಂಧಪಟ್ಟ ಸರ್ಕಾರಕ್ಕೆ ಲೆಟರ್, ಕ್ಷಮಿಸಿ, ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಒಂದು ಲೆಟರ್ ಬರುತ್ತೆ.
ಥರ್ಡ್ ಪಾರ್ಟಿಗೆ ಬರ್ತಾರೆ ಸರ್.
ಮಾಡಿ ಅಂತಂತ ಹೇಳಿದ್ವಿ ಸರ್.
ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಆಯ್ತು, ಅಲ್ಲಿಂದ ಸ್ಟಾಪ್ ಆಯ್ತು ನಿಮ್ ಕೆಲಸ.
ಆಗಿದೆ ಸರ್, ಅಲ್ಲಿಂದ ಸ್ಟಾಪ್ ಆಯ್ತು ಸರ್.
ಬರ್ತಾ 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 ನಿಮ್ಗೆ ಏನಾಗ್ಬಿಡ್ತಂದ್ರೆ, ಅಯ್ಯೋ ಹಾಕಿದ ದುಡ್ಡು ಬರುತ್ತೋ ಇಲ್ಲೋ, ಕಾಮಗಾರಿ ಮಾಡಿದ್ದಕ್ಕೆ ನಮ್ಗೆ ನ್ಯಾಯ ಸಿಗುತ್ತೋ ಇಲ್ಲ ಅನ್ಸಿತ್ತು.
ಹ್ಞೂ, ಹಂಗೆ ಆಗಿದೆ ಸರ್ ನಮ್ಗೆ.
ಆದಂತ ಸಂದರ್ಭ ಎಲ್ಲೋ ಒಂದ್ ಸ್ವಲ್ಪ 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 ಅಲ್ಲಿ ಗುಡುಗು ಮಿಂಚಿನ ವಾತಾವರಣ ಕಲ್ಕೊಂಡು ಸ್ವಲ್ಪ ಮಳೆ ಬಂತು ಅಂತಾರಲ್ಲ, ಹಂಗೆ ರಾಹುಲ್ ರತ್ನಂ ಪಾಂಡೆ ಸಿ ಅವ್ರು ಬಂದ ಮೇಲೆ
ಹಂಗೆ ಪರಿಸ್ಥಿತಿ ಆಗಿದೆ ಸರ್ ನಮಗೆ.
ಹ್ಞೂ,
ಅರವತ್ತೊಂದು
ಕಾಮಗಾರಿಗಳನ್ನು
ಕಾಮಗಾರಿಗಳು
ಕಾಮಗಾರಿಗಳಿಗೆ
ಬಿಲ್ ಪಾವತಿ ಮಾಡಿದ್ದಾರೆ.
ಬಿಲ್ ಪಾವತಿ
ಮಾಡಿದ್ರು. ಸೊ ಅಲ್ಲಿ ಸ್ವಲ್ಪ ಜನ ನಿಟ್ಟುಸಿರು ಬಿಟ್ರು, ಓ ನಮ್ಗೇನೋ ಆಯ್ತಪ್ಪ, ಏನೋ ಒಳ್ಳೇದಾಗುತ್ತೆ, ಭರವಸೆ
ಭರವಸೆ ನಂಬಿಕೆ ಬಂತು ಸರ್ ಅವ್ರ ಮೇಲೆ ಮಾಡ್ತಾರೆ ಅನ್ನೋದನ್ನು
ಭರವಸೆ ಬಂದಿದೆ, ನಾವು ಮೆಟೀರಿಯಲ್ ಸರಬರಾಜು ಮಾಡಿದ್ರೆ ಸಿಗುತ್ತೆ ಇವತ್ತಿಲ್ಲ ನಾಳೆ.
ಭರವಸೆ ಸಿಗುತ್ತೆ ಸಿಗುತ್ತೆ. ಆದ್ರೆ ಇನ್ನು ಉಳಿದಿದ್ದು ಏನ್ ಹೇಳ್ತೀವಿ, ಎರಡು ನೂರ ಮೂವತ್ತೊಂದು.
ಕಾಮಗಾರಿ ಮಾಡಬೇಕಾಗಿದೆ.
ಯಾಕ್ರಿ ಇವ್ರು ಏನ್ ತಪ್ಪು ಮಾಡ್ಯಾರ್ರಿ?
ಏನ್ ತಪ್ಪು ಮಾಡ್ಯಾರ ಇವರು? ಏನ್ ಮಾಡಿದ್ದಾರೆ ಇವರೇ ಶಾಹಿದ್ ಅವರೇ?
ಅದೇ ಸರ್.
ಸರ್ ಏನು ಮಾಡಿದ್ದಾರೆ ಅಂದರೆ ಸರ್, ಸಿ ಒ ಸರ್ ಅವ್ರದ್ದು ಮಾಡ್ತೀನಿ ಅಂತ ಇತ್ತು ಸರ್.
ಹಾ
ಅದಾದ ತಕ್ಷಣ ಏನಾಯ್ತು ಸರ್, ಎ ಡಬ್ಲ್ಯೂ ಚೇಂಜ್ ಆದರು. First of all A W change ಆದಮೇಲೆ ಬೇರೆ ಎ ಡಬ್ಲ್ಯೂ ಬಂದರು.
ಹ್ಮ್
ಮತ್ತೆ ಒಳ್ಳೆ ಒಳ್ಳೆ ಇದಕ್ಕೆ ತೋರಿಸ್ಬೇಕು, ಕ್ರಿಮಿನಲ್ ಕೇಸ್ ಆಗಿದ್ದಾವೆ, ನಾ ಮಾಡೋದು ಬೇಡ ಇದ್ರದಕ್ಕೆ ಸರ್ ಅವ್ರದ್ದೆಲ್ಲ ಎ ಡಬ್ಲ್ಯೂ ಅವ್ರದ್ದು ನೋಡಿದರೆ ಏನೇನೇನೋ ತೊಂದರೆ ಇಲ್ಲ sir.
ಓಕೆ Hmm
As A third party ಕೊಟ್ಟಿದ್ರೆ ಎಸ್ಕೊಂಡು ರಿಪೋರ್ಟ್ ಕೊಟ್ಟಿದ್ಮೇಲೆ ಮುಗಿದೋದು ಸರ್.
ಓಕೆ
ನೂರ ತೊಂಬತ್ತು ನೂರ ತೊಂಬತ್ತೆಂಟು ಕಾಮಗಾರಿಗಳನ್ನು ಹೊರತುಪಡಿಸಿ ಉಳಿದ ಎರಡ್ನೂರ ತೊಂಬತ್ತು ಕಾಮಗಾರಿ ಮಾಡ್ಬೋದಿತ್ತಲ್ಲ.
ಹ್ಮ್ ಹ್ಮ್
ನಾವು ನಮ್ದು ಕೋರಿಕೆ ಅದೇ ಸರ್. ಸರ್ ಏನು ತೊಂದರೆ ಇಲ್ಲ ಸರ್, ಮಾಡ್ಬೋದು ಸರ್ ನೀವು, ಈ ಥರ ಎಲ್ಲ ಡಾಕ್ಯುಮೆಂಟ್ಸ್ ಇದಾವೆ, ಈ ಥರ ರಿಪೋರ್ಟ್ಸ್ ಇದಾವೆ ಅಂತ ಕೇಳ್ಕೊಂಡ್ರು ಸತನು ಮಾಡಿಲ್ಲ ಸರ್ ಅವರು.
ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ರಿ ನೋಡಿ ಯಾವ ರೀತಿ ಅವರು ಹಲಿಗೆ ಬಾರಿಸ್ತಾನೆ, ಏನು ರೈತರಿಗೆ ಸಂಬಂಧಪಟ್ಟ ಚೆಕ್ ಡ್ಯಾಮ್ಗಳ ನಿರ್ಮಾಣ ಮಾಡಿರ್ತಕ್ಕಂಥ ಕುಷ್ಟಗಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈ ಗುತ್ತಿಗೆದಾರರು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಕುತ್ಕೊಂಡಿದ್ದಾರೆ ಅಂತಂದ್ರೆ ನೇರ ಹೊಣೆ ಅಧಿಕಾರಿಗಳೇ.
ಹೌದು ಸರ್, ಹೌದು
ಎಸ್ ಸರ್,
ನಿಮ್ಮ ಎ ಡಬಲ್ ಇ ಮತ್ತು ನಿಮ್ಮ ಇ ಆಫೀಸರ್ಸ್ ಯಾರ್ಯಾರು ಬರ್ತಾರೆ, ನಿಮ್ಮ M G N R E G ಸಿಬ್ಬಂದಿಗಳಾಗ್ಲಿ ಅಥವಾ ಪಂಚಾಯತ್ ರಾಜ್ ಇಲಾಖೆ ಮತ್ತು ಗ್ರಾಮೀಣಾಭಿವೃದ್ಧಿ ಕುಡಿಯುವ ನೀರಿನ ನೈರ್ಮಲ್ಯ ಇಲಾಖೆ, ಇವ್ರುಗಳು ಕೆಲಸ ಕರೆಕ್ಟಾಗಿ ಮಾಡಿದ್ರೆ ಇವ್ರುಗಳು ಯಾಕೆ ಸಾಯ್ತಾರ್ರಿ ಇಲ್ಲಿ ಕುತ್ಕೊಂಡು ಬಿಸಿಲಲ್ಲಿ ಸ್ಟ್ರೈಕ್ ಮಾಡ್ಕೊಂಡು?
ಎಸ್ ಸರ್. ಅಧಿಕಾರಿಗಳ ನಿರ್ಲಕ್ಷ್ಯತೆನೇ ಇಲ್ಲಿ ಬಂದ ಬಂದಿದೆ ಸರ್. ಇವಾಗ
ಸರ್. ಈಗ ಎಪ್ ಅರವತ್ತೊಂದು ಯಾವ ರೀತಿ ನಮಗೆ ಪೇಮೆಂಟ್ ಮಾಡಿದ್ರಿ ಈ ಹಿಂದೆ ಬೇರೆ ಗುತ್ತಿಗೆದಾರರಿಗೆ, ಎಪ್ಪತ್ತೇಳು ಅದೇ ಥರ ನಮಗೆ ಪೇಮೆಂಟ್ ಪಾವತಿಸಿ ಅಂದರೆ ಈಗ ಸರ್ಕ್ಯುಲರ್ ಚೇಂಜ್ ಆಗಿದೆ, ಅದು ಚೇಂಜ್ ಆಗಿದೆ, ನಾವೇನು ಮಾಡನ್ರಿ ಅಂತಾರೆ ಸರ್.
ಹ್ಮ್ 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 ಏನ್ ಸರ್ಕ್ಯುಲರ್ ಚೇಂಜ್ ಆಗಿದೆ ಅಂತೆ ರವಿಕುಮಾರ್ ಅವರೇ?
ದಿನಕ್ಕೊಂದು ರೂಲ್ಸ್ ಚೇಂಜ್ ಆಗ್ತದೆ ಸರ್, ಅವ್ರು ಮಾಡ್ಕೊಂಡಿರೋದು ಸರ್. ನಾವೇನು ಸರ್ ಸಾಮಗ್ರಿ ಸರಬರಾಜು ಮಾಡಿವಿ, ಕಾಮಗಾರಿ ಇದ್ದೇವೆ, ತೃಪ್ತಿಕರ ಆಗಿದೆ, ನಾವು ಪೇಮೆಂಟ್ ಪಾವತಿಸಿ ಅಂದರೆ ಇಲ್ಲ ರೀ ಗೂಗಲ್ ಫಾರ್ಮೆಟ್ ತುಂಬಬೇಕು, ಅದು ತುಂಬಬೇಕು ಅಂತ ಹೇಳ್ತಾ ಇದ್ದಾರೆ ಸರ್.
ಓಕೆ ಓಕೆ
ಅದನ್ನ ಯಾರು ಮಾಡ್ಬೇಕು ಸರ್?
ತಾವೇ ಮಾಡಿದ್ದು ಸರ್, ಸರ್ಕಾರ ಅಧಿಕಾರಿ ತಾವೇ ಮಾಡ್ಕೊಂಡಿದ್ದು ಸರ್ ಗೋಲ್ ಫಾರ್ಮ್ ಎಲ್ಲ ಇದನ್ನು.
ಅಧಿಕಾರಿಗಳು ಮಾಡ್ಬೇಕು ಸರ್.
ಒಂದು ತಾವ್ ತಾವೇ ಸರ್ಕ್ಯುಲರ್ ಚೇಂಜ್ ಮಾಡ್ಕೊಂಡಾಗ ಆಗಿದ್ರೆ ಮತ್ತೆ ಗಾಮ ಗುತ್ತಿಗೆದಾರ ಯಾಕೆ ಬೇಕು?
ಅದನ್ನೇ ಹೇಳ್ತಾ ಇರೋದು ಸರ್.
ಹೌದು ಸರ್, ನಾವೆಲ್ಲ ಆಗ್ಬೇಕು, ಯಾಕೆ ಕಾಮಗಾರಿ
ಗುತ್ತಿಗೆದಾರ ಯಾಕೆ ಬೇಕು?
ಹಾ,
ಅಭಿವೃದ್ಧಿ ಆಗ್ಬೇಕಾಗೈತಿ, ಏನಕ್ಕೆ ಆಗ್ಬೇಕು?
ಯಾಕೆ ಕಾಮಗಾರಿ ಕೊಡ್ಬೇಕು? ಅಭಿವೃದ್ಧಿ ಕೆಲಸಗಳನ್ನ ಯಾಕೆ ಅನುಷ್ಠಾನಕ್ಕೆ ತರಬೇಕು?
ಸತತ ನಾಲ್ಕು ವರ್ಷದಿಂದನೂ ಇದನ್ನೇ ಹೇಳ್ಕೊಂತ ಬರ್ತಾ ಇದ್ದಾರೆ ಸರ್.
ಒಂದು ಅಧಿಕಾರಿಗಳ ಎಡವಟ್ಟಿಗೆ ರಾಜ್ಯ ಸರ್ಕಾರಕ್ಕೆ ಕಳಂಕ ಬರುತ್ತೆ.
Yes sir,
ಅಂದ್ರೆ ನಿಮ್ಮ ಭಾಗದ ಅಂದ್ರೆ ಈ ಪ್ರೆಸೆಂಟ್ ಸರ್ಕಾರ ಇರೋದು ಕಾಂಗ್ರೆಸ್.
ಹ್ಮ್
yes sir,
ಹ್ಮ್ Amaregowda ಜಿಲ್ಲಾ ಅಧ್ಯಕ್ಷರು ಅಮರೇಗೌಡ ಪಾಟೀಲ್
Congress ಪಕ್ಷದ ಜಿಲ್ಲಾ ಅಧ್ಯಕ್ಷ ಸ್ಥಾನ ವಹಿಸಿರೋರು ಅಮರೇಗೌಡ ಪಾಟೀಲ್
yes sir,
Patil sir.
Bayyapura ಅವರು.
ಹ್ಮ್
ಇವರೇ ಲೆಟರ್ ಮಾಡಿದ್ದಾರೆ ಅಧಿಕಾರಿಗಳಿಗೆ.
yes sir, yes sir.
ಯಾಕೆ ಇವ್ರ ಲೆಟರ್ ಬೆಲೆ ಇಲ್ವಾ?
ಅವರು ಲೆಟ್ರ್ ಕವಡಿಕಾಯಿ ಕಿಮ್ಮತ್ತೂ ಕೊಟ್ಟಿಲ್ಲ ಸರ್.
ಕೊಟ್ಟಿಲ್ಲ ಸರ್ ಅಧಿಕಾರಿ,
ಹುಡುಗ ಕಿಮ್ಮತ್ತು ಅಂದ್ರೆ ಏನ್ರಿ ಇದು
ಕೊಟ್ಟಿಲ್ಲ ಸರ್,
ಹೌದು ಸರ್,
ರವಿಕುಮಾರ್ ಅವರೇ?
ಕೊಟ್ಟಿಲ್ಲ ಸರ್, ಕೊಟ್ಟಿಲ್ಲ ಸರ್, ಕೊಟ್ಟಿಲ್ಲ
ಕೊಟ್ಟಿಲ್ಲ ಸರ್ ಅಧಿಕಾರಿಗಳು. ಎಷ್ಟೋ ಸಲ ಲೆಟರ್ ಬಂದ್ರೆ ಸರ್ ಸಾಹೇಬರು,
ಸರ್. ಅವ್ರ ಲೆಟರ್ ಎರಡು ಸರಿ ಇದೆ, ಎರಡು ಲೆಟರ್ ಇದಾವೆ ಸರ್ ಅವ್ರ ಲೆಟರ್.
ಹೌದೌದು ನೋಡ್ದೆ ಎರಡು
ಮತ್ತೆ
ಎರಡು ಲೆಟರ್
ಎರಡು
ನಾಲ್ಕು ಸರಿ ಫೋನ್ ಮುಖಾಂತರ ಹೇಳಿದ್ದಾರೆ ಸರ್.
ಇದ್ದಾರೆ ಸರ್. ಸಿಕ್ಕಾಪಟ್ಟೆ ಫೋನ್ ಹಚ್ಚಿದೆ ಸರ್
ಹಾ,
ಖುದ್ದ ಖುದ್ದ ಎರಡು ಸರಿ ಬಂದಿದ್ದಾರೆ ಸರ್,
ಕಮಿಷನರ್ಗೆ, ಆರ್ ಡಿ ಬಾರ್ ಕಮಿಷನರ್ ಪವನ್ ಕುಮಾರ್ ಸರ್ಗೆ ಸ್ವತಃ ಸಾಹೇಬರೇ ಫೋನ್ ಮಾಡಿದ್ದಾರೆ.
ಖುದ್ದಾಗಿ ಎರಡು ಸರಿ ಬಂದಿದ್ದಾರೆ ಸರ್.
ನಾನು ನನ್ನ ಕ್ಷೇತ್ರದಲ್ಲಿ ನಾನು ನೋಡಿದ್ದೀನಿ, ಕೆಲಸ ಮಾಡಿದ್ದಾರೆ ಸಾಮಗ್ರಿಗಳು ವೆಂಡರ್ ಸಪ್ಲೈದಾರರು.
ಹಾಗಾದ್ರೆ ಯಾವ್ದೋ ಪಟ್ಟಭದ್ರ ಹಿತಾಸಕ್ತಿಗಳು ಕೆಲಸ ಮಾಡ್ತಾ ಇದಾವ, ಕಾಣದ ಕೈಗಳು ಅಂತ ಹೇಳ್ತೀವಲ್ಲ, ಮತ್ ಯಾಕೆ ವಾಟ್ಸ್ ಗೋಯಿಂಗ್ ರಾಂಗ್?
ಎಸ್, ಹಂಗೇನಿಲ್ಲ ಸರ್, ಎಲ್ಲ ಅಧಿಕಾರಿಗಳ ನಿರ್ಲಕ್ಷ್ಯತೆ ಸರ್ ಇದು.
ಏನ್ ಸಮಸ್ಯೆ ಅದು?
ಅಧಿಕಾರಿಗಳ ನಿರ್ಲಕ್ಷ್ಯ
ಪ್ರೆಸೆಂಟ್ ಎಂ ಎಲ್ ಎ ಸಾಹೇಬರು ಕೂಡ ಪೇಮೆಂಟ್ ಮಾಡಂತ ಹೇಳಿದ್ದಾರೆ ಸರ್. ಅವರು ಕೂಡ ಲೆಟರ್ ಕೊಟ್ಟಿದ್ದಾರೆ ಸರ್.
ಸರ್ ಯಾವುದೇ ಸರ್ ಒಂದು ಎರಡ್ ಸಾವಿರದ ಐದರ ನಿಯಮ ಮಾಹಿತಿ ಹಕ್ಕಿ ಮಾಹಿತಿ ಹಕ್ಕು ಅಡಿಯಲ್ಲಿ ಆ ನಿಯಮದ ಪ್ರಕಾರ ನೀವೇನಾದ್ರೂ ಮಾಹಿತಿಯಲ್ಲಿ ಕೇಳಿದಿದ್ರೆ ಸಮಸ್ಯೆ ಗೊತ್ತಾಗ್ತಿತ್ತು.
ಎಸ್ ಸರ್.
ಇಲ್ಲ.
ಯಾಕೆ ಮಾಡಿ
ನನಗೊಂಥರ ಎಲ್ಲೋ ಒಂದು ನನ್ನ ಮನಸ್ಸಲ್ಲಿ ಏನ್ ಚುಚ್ಚುತ್ತಂದ್ರೆ, ನಾನು ಸರ್ಕಾರಕ್ಕೆ ಮೆಟೀರಿಯಲ್ ಸರಬರಾಜು ಮಾಡಿದ್ದು ಈಗೇನು ಚೆಕ್ ಡ್ಯಾಮು ನೂರ ತೊಂಬತ್ತೆಂಟು ಓಕೆ ಇದಾವಲ್ಲ ಸರ್, ಅಧಿಕಾರಿಗಳು ತಮ್ಮ ಮನೆಯಿಂದ ಕೊಟ್ಟು ಕೊಡುತ್ತಾರೆ ಅನ್ನೋ ಭಾವನೆಯನ್ನು ಹುಟ್ಟುತ್ತೆ ನನಗೆ.
ಹಾ ಹಾ ಹಾ
ಇವರೇನು ಸರ್ಕಾರದಿಂದ ಕೊಡಿಸೋದಿಲ್ಲ, ಸರ್ಕಾರದಿಂದ ಕೊಟ್ಟರೆ ನಮ್ಮ ಮನೆಯಿಂದ ಎಲ್ಲಿ ಕೊಟ್ಬಿಡ್ತೀವಿ ಅನ್ನೋದು ಅವರಲ್ಲಿ ಬರುತ್ತೆ ಏನೋ ಅನ್ನೋದಕ್ಕೋಸ್ಕರನ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ ಸರ್.
ಇದೇ ಸಿ ಒ ಸರ್ ಅವ್ರ ತಂದು ಕಾಮಗಾರಿ ಪೇಮೆಂಟ್ ಮಾಡಿದ್ರು ಸರ್.
ಒಂದೇನಂತಂದ್ರೆ ಹ್ಮ್ ಹ್ಮ್ ಹ್ಮ್
ಮಾಡಿದ ತಕ್ಷಣ ನಮಗೆ ಸಮಾಧಾನ ಆಯ್ತು. ಸೊ ಮಾಡ್ತಾರ ಅನ್ನೋ ಒಂದು ಭರವಸೆ ಇತ್ತು ನಮಗೆ.
ಎಸ್ ಎಸ್ ಹಾ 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 ಸೊ ಇನ್ನು ಉಳಿದಿದ್ದು ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆ
ಅದೇ ರೀತಿ ನಾವು ಪಡ್ಕೊಂಡಿವಿ ಸರ್. ಇಲ್ಲಿ ಮಾಡ್ತೇ ಮಾಡ್ತಾರೆ
ಅದೇ
ಇತ್ತು.
ಅನ್ನೋ ಭರವಸೆಯಿಂದ ನಾವು ಇಲ್ಲಿ ತನಕ ಇದ್ದು ಸರ್.
ರೀತಿ ಮಾಡೈತಿ ಸರ್. ಹಿಂದೆ ಏನು ಅರವತ್ತೊಂದು ಕಾಮಗಾರಿಗಳು ಯಾವ ರೂಪದಲ್ಲಿ ಪೇಮೆಂಟ್ ಮಾಡಿದ್ರು ಅದೇ ರೀತಿಯಲ್ಲಿ ಪೇಮೆಂಟ್ ಮಾಡಿದ್ರು ಅಂತ ಹೇಳ್ತಾ ಇದೀವಿ ಸರ್.
ಮತ್ತೆ ಏನಾಯ್ತು ಸರ್ ಇದು? ಸುಮ್ಮನೆ ಹೇಳ್ಕೊಳಕ್ ಒಂದಾಯ್ತು, ಮಾಡಕ್ ಒಂದಾಯ್ತಾ?
ಅದೇ ಸರ್, ಅಧಿಕಾರ ನಿರ್ಲಕ್ಷ್ಯದಿಂದ ಇಲ್ಲಿ ಮಠ
ಈಗ
ಯಾರಿಗೆ ಅಧಿಕಾರಿಗಳಿಗೆ ಪ್ರಶ್ನೆ ಮಾಡ್ತಕ್ಕಂಥದ್ದು ಬೇಕಲ್ಲ.
ಬಂದಿದೆ sir.
ಸೇ ನಾನು ನಿಮ್ಮನ್ನ ಎನ್ಕರೇಜ್ ಮಾಡಿ ಅಧಿಕಾರಿಗಳಿಗೆ ನೇರವಾಗಿ ಪ್ರಶ್ನೆ ಮಾಡ್ರಿ ಅಂತ ಹೇಳ್ತಾ ಇಲ್ಲ.
ಸರ್ ನಾವು ಈಗ
ನನ್ನ ಉದ್ದೇಶ ಏನು ಅಂತಂದ್ರೆ, ನಮ್ಮ ಭಾರತವನ್ನ Koppala News ಕಳಕಳಿ ಏನಂತಂದ್ರೆ, ಬೋಗಸ್ ಆಗಿರ್ತಕ್ಕಂಥ ಎಷ್ಟೋ ಕಾಮಗಾರಿಗಳಿದೆ,
Yes sir. Yes sir.
ಹ್ಞೂ sir,
ಅವುಗಳಿಗೆ ನೀವು ಮೊಕದ್ದಮೆರ ಹಾಕ್ಯಾಡ್ರಿ, ಬ್ಲಾಕ್ ಲಿಸ್ಟ್ಗಾರ
ಏನಾದ್ರು ಮಾಡ್ತಾರೆ
ಕೇಸರ ಮಾಡಿ ಸರ್, ಏನಾರ ಮಾಡಿ sir.
ಏನಾರ ಮಾಡ್ಕೊಳ್ರಿ. See whatever it may be, ಅವ್ರಿಗೆ ನಿಮ್ಗೆ ಸಂಬಂಧಿಸಿದ್ದು.
Yes sir.
ಎರಡು ನೂರ ಎರಡು ನೂರ ಮೂವತ್ತೊಂದು ಜನ ಇದಾರಲ್ಲ, ಅವ್ರಿಗೇನ್ ಸಮಸ್ಯೆ?
Yes sir.
ಏನ್ ಮಾಡಿದಾರೆ ಅವರು? ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ
ಬರೇ
ಎಮ್ಮೆಗೆ
ಹಾಕ್ದಂಗೆ, ಹೌದಾ?
ಆಗ್ತಾರೆ ಅಂತ
ನೋಡಿ, ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ರಿ, ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿದ್ದಾರೆ ಅಧಿಕಾರಿಗಳು. ಆಯಾ ಸಂಬಂಧಪಟ್ಟ ಆಯಾ ಗ್ರಾಮಗಳ ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ಚೆಕ್ ಡ್ಯಾಮ್ ನಿರ್ಮಾಣ ಆಗಿತ್ತು, ಇವಾಗೇನು ಅಧಿಕಾರಿಗಳು ಒಂದಲ್ಲ ಎರಡಲ್ಲ ಮೂರು ಸಾರಿ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿದೆ. ಸ್ವತಃ ಸಿ ಒ ಅವರೇ ಅವರ ಪರ್ಸನಲ್ ಅಡ್ವೈಸ್ ಮುಖಾಂತರ ತಂಡಗಳನ್ನ ಕರ್ಕೊಂಡು
ತಂಡದಿಂದ
ಮಾದರಿಯ ಪಂಚಾಯತಿ
ಹೋಗಿ ಮಾದರಿಯ ಗ್ರಾಮ ಪಂಚಾಯಿತಿ
ಸಿರುಗುಂಪತಿ
ಪಂಚಾಯತಿಯನ್ನ ಸಿರುಗುಂಪೆಯನ್ನು ಆಯ್ಕೆ ಮಾಡಿ ಮೂರು ತನಿಖಾ ತಂಡವನ್ನು ಮಾಡಿ ಸರ.
ಯಾಕೆ
ಒಂದ್ ಒಂದು ಆರ್ ಡಬ್ಲ್ಯೂ ಎಸ್, ಒಂದು ಪಿ ಆರ್ ಡಿ, ಒಂದು ಗ್ರಾಮ ಪಂಚಾಯತಿಯಲ್ಲಿ ಮಾಡಿ, ಆ ಪಂಚಾಯತಿಯಲ್ಲೇ ಮಾಡಿದ್ವು ನೀವು ಪಿ ಆರ್ ಡಿಯಲ್ಲಿ ತೋರಿಸ್ತೀರಿ, ಪಿ ಆರ್ ಡಿಯಲ್ಲೇ ಮಾಡಿದ್ವು ಆರ್ ಡಬ್ಲ್ಯೂ ಎಸ್ ತೋರಿಸ್ತೀರಿ ಅಂತ ಅವ್ರಿಗೆ ಅನುಮಾನ ಇತ್ತು ಸರ.
ಗ್ರಾಮ ಪಂಚಾಯತಿಯಲ್ಲಿ
ಒಂದು ಪೇಂಟ್ ಮುಖಾಂತರ ಎಟ್ ಎ ಟೈಮ್ ಮೂರು ಇಲಾಖೆಯವರು ಒಂದೇ ದಿನ ಬಂದು ಬರವಣಿಗೆಯ ಮುಖಾಂತರ ಇನ್ಸ್ಪೆಕ್ಷನ್ ಮಾಡಿದ್ರು.
ಕಾಮಗಾರಿ ವೀಕ್ಷಣೆ ಮಾಡಿ ವರ್ಣನೆ ಮಾಡಿ ತೋರಿಸಿದ್ದಾರೆ ಸರ್.
ಮತ್ತೆ ಅದಾದ
ಸರಿಯಾಗಿದೆ ಅಂತ ವರದಿ ಕೊಟ್ಟರು ಇಲ್ಲಿವರೆಗೂ ಪೇಮೆಂಟ್
ಸರಿಯಾಗಿದೆ ಅಂತ ವರದಿ ಸಿ ಒ ಅವ್ರು ಕೊಟ್ರ?
ಪೇಮೆಂಟ್ ಮಾಡಕ್ ಕೊಟ್ಟಿರ ಸರ್, ಇದೆ ರಿಪೋರ್ಟ್ ಅಲ್ಲಿ.
ಕೊಟ್ಟಿದ್ದಾರೆ ಸರ್, ಕೊಟ್ಟಿದ್ದಾರೆ ಸರ್.
ಜಿಲ್ಲಾ ಪಂಚಾಯತ್ ಏನು ವರ್ಗದ ವತಿಯಿಂದ ಚೆಕ್ ಡ್ಯಾಮ್ ಡೀಟೇಲ್ಸ್ಗಳ ಪೈಕಿ ಶಿರಗುಂಪಿ ಜಿ ಪಿ ಅಂತ ಮಾಡಿ ಸ್ವತಃ ಈಗಿನ ಸಿ ಒ ಅವರು ತನ್ ತಂಡಗಳನ್ನ ರಚನೆ ಮಾಡ್ಕೊಂಡು R W S, P R D ಮತ್ತು ಯಾವ ವ್ಯಾಪ್ತಿಯಲ್ಲಿ ಆಗಿದೆ ಅಂತಕ್ಕಂಥದ್ದನ್ನ ಸ್ಟಿಕರಿಂಗ್ ಮಾಡಿ, ಪೇಂಟ್ ಮಾಡಿ ಇಲ್ಲಿ ಲಿಸ್ಟ್ಗಳನ್ನು ರೆಡಿ ಮಾಡಿದ್ದಾರೆ. ಯಾವ್ಯಾವ್ದು ಮ್ಯಾಚ್ ಆಗ್ತಾ ಇದೆ, ಅಸೆಟ್ ಕ್ರಿಯೇಟೆಡ್ ಅಂತಕ್ಕಂಥದ್ದು.
Yes sir.
ಮಾಡಿದ ಬಳಿಕ ಇದೇ ಸಿ ಒ ಅವರು, ಈಗಿರ್ತಕ್ಕಂಥ ರಾಹುಲ್ ರತ್ನಂ ಪಾಂಡೆ ಸರ್ಜಿ ಅವರು
ಹ್ಞೂ
ಕುಷ್ಟಗಿ ತಾಲೂಕಿನ ಶಿರಗುಂಪಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯಲ್ಲಿ ನಿರ್ಮಾಣವಾದ ಚೆಕ್ ಡ್ಯಾಂ ಕಾಮಗಾರಿಗಳನ್ನು ತಪಾಸಣೆ ಮಾಡಿ ವರದಿ ಸಲ್ಲಿಸಿ ಅಂತ ವರದಿ ಏನು ಲೆಟರ್ ಕೊಟ್ಟಿದ್ರು. ಅದಾದ ಬಳಿಕ ಉಪ ಕಾರ್ಯದರ್ಶಿಗಳು ಇದನ್ನ ಈ ಬಗ್ಗೆ ದೃಶ್ಯಾವಳಿಯಲ್ಲಿ ಕಾಣ್ತಾ ಇದೆ ವೀಕ್ಷಕರೇ. ಈ ಒಂದು ಪ್ರತಿಯನ್ನ ಸಿದ್ಧಪಡಿಸಿ ಯಾವ್ಯಾವ್ದು ಅಸರ್ಡ್ ಆಗಿದೆ, ಅಂದ್ರೆ ಯಾವ್ದು ಮ್ಯಾಚ್ ಆಗಿದೆ ಏನಂತಕ್ಕಂಥದ್ದನ್ನ ವರದಿ ಕೊಟ್ಟಿದ್ದಾರೆ. ಹಾಗಾದ್ರೆ ಇಲ್ಲಿ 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 ಕೆಲಸ ಮಾಡಿರೋ ಕಾಮಗಾರಿಗಳು ಏನು, ಕಾಮಗಾರಿ ಮಾಡಿರ್ತಕ್ಕಂಥ ಗುತ್ತಿಗೆದಾರವರು ಸುಳ್ಳ ಅಥವಾ ಈ ಕೆಲಸ ಅನುಷ್ಠಾನಕ್ಕೆ ತಂದಂತ ಸರ್ಕಾರದ ಸುಳ್ಳ?
ಅದೇ ಸರ್.
ಎಲ್ಲಾ ಚೆಕ್ ಡ್ಯಾಮ್ಗಳು ತುಂಬಿದವೆ.
ತುಂಬಿದಾವೆ ಸರ್.
ಏ ಇದೇ ಚೆಕ್ ಡ್ಯಾಮ್ಗಳು ತುಂಬಿದಾವಂತ ಇದೇ ನಿಮ್ಮ ಅಮರೇಗೌಡ ಬಯ್ಯಾಪುರ ಅವರು ಮಾಜಿ ಶಾಸಕರು ಲೆಟರ್ ಕೊಟ್ಟಿದ್ದಾರೆ.
ಎಸ್ ಸರ್, ಕೊಟ್ಟಿದ್ದಾರೆ sir.
ಅದಾಗೆ ಆಗ್ಲಿಲ್ಲ. ಯಾರಿಗೆ ಪ್ರಶ್ನೆ ಮಾಡ್ಬೇಕು ಸರ್ ನೀವು ಈಗಾದ್ರೆ? ಈಗ ಪಾಪ ನಿಮ್ ಹೇಳಿದ್ರಿ, ನಿಮ್ಮ ನಿಮ್ಮ ಕಾಮಗಾರಿ ಮಾಡಿರೋರು ಪಾಪ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದ್ರು, ಮನೆ ಮಠ ಎಲ್ಲ ಕಳ್ಕೊಳ್ಳೋ ರೇಂಜ್ಗೆ ಬಂಗಾರ ಗಿಂಗಾರ ಒತ್ತಿ ಇಟ್ಟಿದ್ದಾರೆ ಅಂತ ಹೇಳಿದ್ರಿ.
Yes sir. Yes sir.
ಯಾರೋ ಅನಾಮಧೇಯ ವ್ಯಕ್ತಿ ದೂರು ಕೊಟ್ಟು ಆ ಕೆಲಸಕ್ಕೆ ಸಂಬಂಧಪಟ್ಟ ಮಾಹಿತಿ ತೆಗೆದುಕೊಂಡ್ರೆ ಕೆಲಸ ಸ್ಟಾಪ್ ಮಾಡ್ಬಿಡ್ತೀರ ಅಧಿಕಾರಿಗಳು.
ಅದೇ ಆಗಿದೆ ಸರ್.
ಸರಿಪಡಿಸಿದ ನಂತರನಾದ್ರೂ ಅದನ್ನು ಪ್ರಾರಂಭ ಮಾಡ್ಬೇಕಲ್ಲ. ಈ ಒಂದು ಹಿತಾಸಕ್ತಿ ಬೇಕಲ್ಲ ನಮ್ಗೆ. ಇಡೀ ಕಾಮಗಾರಿಗಳು ಮಾಡಿರ್ತಕ್ಕಂಥ ಗುತ್ತಿಗೆದಾರರ ಜೀವನ ನಂಬ್ಕೊಂಡು ಹೆಂಡತಿ, ಮಕ್ಕಳು, ಕುಟುಂಬ, ಹಾ ಪ್ರತಿಯೊಂದು ಜೀವಗಳಿರ್ತವೆ ಅವರು ಅವ್ರ ಹಿಂದ್ಗಡೆ.
Yes sir.
ತೋರಿಕೆಗೋಸ್ಕರ ಏನಾದ್ರೂ ಮಾಡ್ತಕ್ಕಂಥದ್ದಿದ್ರೆ ಓಕೆಪ್ಪ ಒಪ್ಕೊಳ್ಳೋಣ.
Yes sir.
ಒಂಬತ್ತೊಂಬತ್ತು ವರ್ಷ ಯಾವನ್ ಕಾಯ್ತಾನ್ರಿ ಜೀವನದಲ್ಲಿ? ಯಾಕೋಸ್ಕರ ಮಾಡ್ಬೇಕಿದನ್ನ? ರಾಜ್ಯ ಸರ್ಕಾರ ಇನ್ನು ಮುಂದೆ ಏನೇನ್ ಕಾಮಗಾರಿಗಳನ್ನ ಜಾರಿಗೆ ತರ್ತಾವನ್ ಯಾರೋ ಯಾವ ಗುತ್ತಿಗೆದಾರರು ತಗೊಂಡು ಅನುಷ್ಠಾನ ಮಾಡೋದೇ ಇಲ್ಲ. ಬೇಡಪ್ಪ ಸಾಕ್, ನಮ್ಮ ಪಾಡಿಗೆ ನಾವು ಉಪ್ಪಿನಕಾಯಿ ಮಾರ್ಕೊಂಡು ಜೀವನ ಮಾಡ್ತೀವಿ ವಿನಃ ನಾವ್ ಇದನ್ನ ಮಾಡಲ್ಲ ಅಂತ.
ಹೊರತಾಗಿ ಇದನ್ನ ಮಾಡಂಗಿಲ್ಲ ಸರ್ ಬಿಡ್ರಿ, ಹಂಗೆ ಆಗಿದೆ ಪರಿಸ್ಥಿತಿ ಸರ್ ನಮ್ದು ಇವಾಗ.
ಇದನ್ನ ಮಾಡಲ್ಲ ಸರ್, ಇದನ್ನ ಮಾಡಲ್ಲ, ಹಂಗೆ ಆಗಿದೆ.
ಎಸ್
ಹಾಕಿರೋ ಬಂಡವಾಳ ಸಾಲದಾರಿಗೆ ಕೊಟ್ಟು ಋಣಮುಕ್ತನಾಗಬೇಕಂತ ತಿಳ್ಕೊಂಬಿಟ್ಟಿವಿ ನೋಡಿ ಸರ್.
ಅಯ್ಯೋ ಪಾಪ.
ಇದಕ್ಕೆಲ್ಲ ಕಾರಣ ನಮ್ಮ ಅಧಿಕಾರಿಗಳೇನೇ ನಮ್ಗೆ ಕಾರಣ ಸರ್ ಇದಕ್ಕೆಲ್ಲ.
ಎಸ್
ಮೊನ್ನೆ ಸರ್ಕಾರದ ಆದೇಶ ಬಂದಿದೆ ನೋಡಿ ಸರ್, ಐದು ಹನ್ನೊಂದು ಮಾಡಿ ಅಂತ, ನಿಮ್ಮ ಹಂತದಲ್ಲೇ ಪೇಮೆಂಟ್ ಮಾಡಿ ಅಂತ.
ಹ್ಮ್ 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 ಹೌದಾ?
ಹ್ಞೂ ಸರ್,
ಎಸ್.
ಬಂದಿದೆ ಸರ್ ಅಲ್ಲಿ
ಇದೆ ಇದೆ ಸರ್, ಡೇಟ್ ಇದೆ ಸರ್.
ದೃಶ್ಯಾವಳಿಯಲ್ಲಿ ತಾವುಗಳು ನೋಡ್ತಾ ಇದ್ರಿ. ಕುಷ್ಟಗಿ ತಾಲೂಕಿನಲ್ಲಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿಯಲ್ಲಿ ಅನುಷ್ಠಾನಗೊಂಡ ಚೆಕ್ ಡ್ಯಾಂಗಳ ಸಾಮಗ್ರಿ ಮೊತ್ತಕ್ಕೆ ಎಫ್ ಟಿ ಒಗಳನ್ನು ಸೃಜಿಸಲು ಅನುಮತಿ ನೀಡುವ ಕುರಿತು ಯಾರು ಮಾಡಿದ್ದಾರೆ ಲೆಟರ್ ಅಂತಂದ್ರೆ
ಕಮಿಷನರ್ ಮಾಡಿದ್ದಾರೆ ಸರ್,
ಕಮಿಷನ್ ಮಾಡಿದ್ದಾರೆ ಸರ್,
ಕಮಿಷನರ್ ಅವರು ಸಿ ಒ ಅವ್ರಿಗೆ ಮಾಡಿದ್ದಾರೆ.
ಸಿ ಒಗೆ ಮಾಡಿದ್ದಾರೆ ಸರ್.
ಸಿ ಒ ಅವರಿಗೆ ಮಾಡಿದ್ದಾರೆ ಸರ್.
ಏನ್ರಿ ಏನ್ರಿ ಇದು? ಈ ಲೆಟರ್ ಬಂದಿದ್ದು ಮೊನ್ನೆ ಕಳೆದ ಹನ್ನೊಂದನೇ ತಿಂಗಳ ಐದನೇ ತಾರೀಕಿಗೆ.
ಎಸ್ ಸರ್,
ಹ್ಞೂ ಸರ್.
ಸಿ ಒ ಅವ್ರದ್ದು ರಿಯಾಕ್ಷನ್ ಏನಿತ್ತು? ಯಾಕೆ ಸಿ ಅವ್ರು ತಡೆ ಹಿಡಿತಾ ಇದಾರೆ?
ಸಿ ಒ ಅವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಅಲ್ಲಿ ಕುಂತು ಕಮಿಷನರ್ ಹೇಳ್ತಾರೆ ನಾವು ಏನ್ ಮಾಡೋಣ ರೀ ಅಂತ ಹೇಳ್ತಾ ಇದ್ದಾರೆ
ಕಮಿಷನರ್ ಅವರು ಹೇಳಿದ್ರೆ ಮತ್ತೆ ಇವರಾದ್ರೂ ಮಾಡ್ಬೇಕಲ್ಲಪ್ಪ ಅಲ್ವಾ?
ಮಾಡ್ಬೇಕಲ್ಲ ಸರ್.
ಸರ್. ನಾವು ಅದನ್ನ ಹೇಳೋದು
ಕ್ಷೇತ್ರದ ಎಮ್ ಎಲ್ ಎ ಕೂಡ ಹೇಳಿದ್ದಾರೆ ಸರ್, ಮಾಜಿ ಎಮ್ ಎಲ್ ಕೂಡ ಹೇಳಿದ್ದಾರೆ ಸರ್. ಇದಾಗದಂತೆ ಮತ್ತೆ ಎಂ ಪಿ ಸಾಹೇಬ್ ಕೂಡ ಹೇಳಿದ್ದಾರೆ ಸರ್ ಸಿ ಒ ಸಾಹೇಬರಿಗೆ.
ಈ ನಮ್ಮ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಈ ಒಂದು ಇಶ್ಯೂ ಇವತ್ತು ರಾಜ್ಯ ಮಟ್ಟದ ವ್ಯಾಪ್ತಿ ಇವತ್ತು ಹಬ್ಬುತ್ತಾ ಇದೆ. ಕಳೆದ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತರಲ್ಲಿ ನೋಡಿರ್ತಕ್ಕಂಥ ವರದಿಗಳನ್ನು ಆಧರಿಸಿ ಹೇಳುವುದಾದರೆ, ಈ ನಮ್ಮ ಬಂದಿರತಕ್ಕಂಥ Rahul Ratnam Pandya chief executive officer ಅವರು ನಿಜಕ್ಕೂ ಬಡವರ ಪಾಲಿಗೆ ಅವ್ರ ದೇವರಂತೆ ಬಂದು ಅರವತ್ತೊಂದು ಕಾಮಗಾರಿಗಳನ್ನ ಎಫ್ ಟು ಒ ಮಾಡಿಸಿ ನಮ್ಗೆ ಬಿಲ್ ಕೊಟ್ಟಿದ್ದಾರೆ.
ಕಾಮಗಳನ್ನು ಬಿಲ್ ಪಾಚಿದ್ರೆ ಅವ್ರ ಭರವಸೆ
ಇನ್ನುಳಿದ ಎರಡು ನೂರ ಮೂವತ್ತೊಂದು ಮಾಡಿಬಿಟ್ರೆ ನಿಜ ಪಾಲಿಗೆ ಹೇಳ್ತೀನಿ, ಬಡವರ ಪಾಲಿಗೆ ಅವ್ರು ದೇವರು ಅಂತ.
ದೇವರ ಸರ್.
ಇದುವರೆಗೂ ನಂಬಿಕೆ ಇಟ್ಕೊಂಡು ಇವತ್ತು ಅವರು ಜಿಲ್ಲಾ ಅಧಿಕಾರಿಗಳ ಕಚೇರಿ ಎದುರು ಕುತ್ಕೊಂಡಿದ್ದಾರೆ ಅಂತಂದ್ರೆ ಇವರ ಹೋರಾಟಕ್ಕೆ ನೀವು ಜಯ ಕೊಟ್ಟೆ ಕೊಡ್ಬೇಕು ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಎಸ್, ರಾಹುಲ್ ರತ್ನಂ ಪಾಂಡ್ಯ ಸರ್ ಅವರು ಅನುಭವಿ ಸಿ ಒ ಆಗಿದ್ದಾರೆ, ಮಾಡ್ತಾರೆ ಏನೋ ಕಾದ್ ನೋಡೋಣ.
ಸರ್.
ಈಗ ನಾವಂತರೂ
ನಮಗೂ ಅವ್ರ ಮೇಲೆ ಮಾಡ್ತಾರನ್ನೋ ಬಹಳ ನಂಬಿಕೆ ಇತ್ತು ಸರ್. ರಾಜ್ಯ ಸರ್ಕಾರ ಏನು ಆದೇಶ ಮಾಡಿದೆ ನೋಡಿ ಸರ್, ಈ ಎಂಬತ್ತೆಂಟು ಕಾಮಗಾರಿಗಳು ಉಪ ಕಾರ್ಯದರ್ಶಿಯ ದೃಢೀಕರಣ ಪತ್ರ ತಗೊಂಡು ಇವನ್ನ ಪೇಮೆಂಟ್ ಮಾಡ್ರಿ ಅಂತ ಕೊಟ್ಟಿದ್ದಾರೆ.
ಹ್ಮ್
ಸಿ ಒ ಅವರು ಡಿ ಎಸ್ಗೆ ಆಪ್ತ ಕಾರ್ಯದರ್ಶಿ ಅವರಿಗೆ ಆಗ್ತಾ ಇಲ್ಲ ಸರ್. ಈಗ ಪಿ ಡಿ ಅವರಿಗೆ ಅದನ್ನ ವರ್ಗಾವಣೆ ಮಾಡ್ತಾ ಇದ್ದಾರೆ ಸರ್.
ಯಾಕೆ ಪಿ ಡಿ ಅವ್ರ ಏನ್ ಸಂಬಂಧ sir ಇದ್ರಲ್ಲಿ?
P D P D ಅವರಿಗೆ ವರ್ಗಾವಣೆ ಮಾಡಿ ಪಿ ಡಿ ಅವ್ರು ಯಾಕಂದ್ರೆ ಈಗ ಮೂರು ತಿಂಗಳಾಯ್ತಲ್ಲ ಸರ್ ಬಂದ್ಬಿಟ್ಟು, ಅವ್ರಿಗೆ ಇದ್ರ ಬಗ್ಗೆ ಮಾಹಿತಿ ಇರೋದಿಲ್ಲ.
ಅದೇ ಪಿ ಡಿ ಅವರು ಪಿ ಡಿ ಅವ್ರಿಗೆ ಏನ್
ಮಾಹಿತಿ ಇಲ್ಲ ಸರ್, ಅವ್ರು
ಹಾ ಹಾ
ಮತ್ತೆ ಮುಂದೂಡಕ ಮತ್ತೆ ಮುಂದೂಡಕ ಸರ್, ಈಗ ಡಿ ಮುಂದೂಡಕ
ಮಾಡಂಗಿಲ್ಲ. ಉಡಾಪಿ ಒತ್ತಡ ಕೊಟ್ಟು ಮುಂದುವರ್ಸೋದು ಸರ್ ಪೇಮೆಂಟ್ ಅನ್ನ
ಅಂದ್ರೆ ಇಂಟೆನ್ಷನಲ್ ಏನಾದರೂ ಮಾಡಿದೆ
ಅದೇ ಗೊತ್ತಾಗ್ತಾ ಇಲ್ಲ ಸರ್.
ಮಾಡಬಾರ್ದು ಅವರು.
ಎಲ್ಲಿ ಏನೋ ಸೋರಿಕೆ ಆಗಿದೆನಾ
ಸಿ ಅವರೇ ಸಿ ಇ ಅವರೇ ಜವಾಬ್ದಾರಿ
ನೋಡೋಣ. ಈ ವರದಿ ಬಂದ ನಂತರ ಅವರು ಎಚ್ಚೆತ್ಕೊಂಡು, ನಾನು ಮನೆಯೆಲ್ಲ ಎಚ್ಚೆತ್ತುಕೊಂಡು ಮಾಡದೆ ಇದ್ರೆ
Yes sir,
ಇಲ್ಲ ಸರ್. ಇದು ನಾವು ಹಲವು ಬಾರಿ ಹಲ ಹಲವು ಬಾರಿ ಸ್ಟ್ರೈಕ್ ಮಾಡಿದ್ವಿ ಸರ.
ಅಲ್ಲ ಅಲ್ಲ ಒಂದ್ ನಿಮಿಷ, ನೀವು ಹೇಳ್ತಾ ಇದ್ದೀರಿ ರವಿಕುಮಾರ್ ಅವರು, ಈಗಾಗ್ಲೇ ನೀವು ಅಮರಣ ಅಂತ ಉಪವಾಸ
yes sir, strike ಮಾಡಿದ್ವಿ.
ಈಗ ಅವ್ರಿಗೆ ಗೊತ್ತಿದೆ ಸರ, ಇದು ಕೊನೆಯ ಬಾರಿ ಸರ್. ಒಂದು ಅವ್ರು ಪೇಮೆಂಟ್ ಮಾಡ್ಬೇಕು ಸರ, ಇಲ್ಲಾಂದ್ರೆ ನಾವು ಹೆಣ ನೋಡ್ಬೇಕು ಸರ್.
ಇಲ್ಲಾಂದ್ರೆ ನಮ್ಮ ಹೆಣಗಳನ್ನು ನೋಡ್ಬೇಕು ಸರ್.
ಏನ್ರಿ ಏನ್ ಮಾತು ಹೇಳ್ತಾ ಇದ್ದೀರಿ ನೀವು?
ಇಲ್ಲ ಸರ್, ಆಗಲ್ಲ ಸರ್ ನಮ್ಮ ಕಡೆಯಿಂದ.
ಇಲ್ಲ ಸರ್, ಆಲ್ರೆಡಿ ಇಬ್ಬರು ಮರಣ ಹೊಂದಿದ್ದಾರೆ ಸರ್, ಅವ್ರಿಗೆ ಗೊತ್ತಿದೆ.
ಹ್ಮ್
ಒಂದು ಕೊಡಿಕೆರೆಯಲ್ಲಿ, ಒಂದು ಗುವಾಹಟಿಯಲ್ಲಿ ಸರ್.
ಓಕೆ, ಹೆಂಗೆ ಅವರು ತೀರ್ಕೊಂಡ್ರು, ಏನ್ ಕತೆ?
ಸಾಲದ ಬಾಧೆ ಹೆಚ್ಚಾಗಿ ಸರ್.
ಸಾಲ ಬಾಧೆಯಿಂದ ಸರ್, ಸಾಲ ಬಾಧೆಯಿಂದ
ಓ
ಸರ್ ಹೊಲ ಮಾರಿದ್ ಸರ್, ಮನಿ ಮಾರಿದ್ ಸರ್, ಗಾಡಿ ಎಲ್ಲ ಮಾರಿದ್ ಸರ್, ಸಾಲ ಬಾಧೆ ತಾಳಲಾರದೆ ಸತ್ತೋದ್ರು ಸರ್ ಎಲ್ಲ ನೀವು ಕೊಡೋದು ಕೆಟ್ಟ.
ಸರ್. ಐದೈದು ವರ್ಷ ಅಂದ್ರೆ ಏನು ಸರ್? ಐದೈದು ವರ್ಷ ಅಂದ್ರೆ ಒಂದು ಚೆಕ್ ಡ್ಯಾಮಿಗೆ ಸರ್ ಸರ್ ಸರ್
ನಿನ್ನೆ ನಮ್ಮ ಆತ್ಮೀಯರಂತ ಪ್ರಕಾಶ್ ಕಟ್ಟಿ ಹಿರೇಮನೆ ಅಂತೇಳಿ ಸರ್, ನಿನ್ನೆ ಆಗಿದ ಘಟನೆ ಸರ್.
okay
ಬೈಕ್ ತೊಗೊಂಡು ಹೋಗ್ತಾ ಇದ್ದೆ ಸರ್ ಅವರು, ಸಾಲ ತಾಳಲಾರದೆ ಟೆನ್ಷನ್ ತಗೊಂಡು ಗಾಡಿ ಮೇಲೆ ಹೋಗ್ತಾ ಅದ ಬಿದ್ದು ಅವ್ರು ಇವತ್ತು ಸಾವು ಸಾವು ಮತ್ತು ಮರಣದಲ್ಲಿ ಓಡಾಡ್ತಿದ್ದಾರೆ sir.
okay okay Okay
ಇವಾಗ ನಿಮ್ಮೆದುರಿಗೆ ಹೋದ್ರಲ್ಲ ಸರ್?
ಅದೇ ಯಾರೋ ಹುಬ್ಳಿ
ಹಾ, ಅವರೇ ಸರ್.
ಹುಬ್ಳಿಗೆ ಹೋದ್ ಸರ್, ಇವಾಗ ಕೆ ಎಸ್ ಹಾಸ್ಪಿಟಲ್ ಅಡ್ಮಿಟ್ ಆಗಿದೆ ಸರ್
ಹಾ, ಕಣ್ಣು ಹೋಗಿದೆ ಸರ್.
ಅವರು ಗುತ್ತಿಗೆದಾರನ?
ಅವರು.
ಹಾ, ಇದ್ದಾರೆ ಸರ್.
ಅವ್ರು ಗೊತ್ತಿದೆ ಸರ್,
ಅವರು ವೆಂಡರ್ತಾರೆ ಸರ್.
ಇಷ್ಟು ವೆಂಡರ್ಸ್ಗಳ ಪೈಕಿ ಎಷ್ಟೊಂದು ಜನ ಗುತ್ತಿಗೆದಾರರು ಇವತ್ತು ತಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದಾರಂತ ಅವರು ಅಳಲನ್ನು ಹೇಳ್ಕೊಳ್ತಾ ಇದ್ದಾರೆ.
ಸಾಯ್ತಾ ಇದೆ ಸರ್ ನಮ್ಮ ಜೀವನ.
ಇವಾಗ ಏನು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಕುತ್ಕೊಂಡಿದಾರಲ್ಲ ನಿಮ್ಮ ಎಲ್ಲ ಆಪ್ತ
ಸರ್,
ಎಸ್ ಸರ್,
ಸಹೋದರರು, ಎಷ್ಟು ದಿನಗಳ ಕಾಲ ಕುತ್ಕೋಬೇಕು ಅನ್ಕೊಂಡಿದ್ದೀರಿ?
ನಿನ್ನೆ ಮಳೆ ಬರ್ತಾ ಇತ್ತು,
ನಮ್ಮ ಬೇಡಿಕೆ ಈಡೇವರೆಗೂ ನಮ್ಮ ಪೇಮೆಂಟ್ ಆಗುವವರೆಗೆ
ಅಮರಣ ಅಂತ ಉಪವಾಸನ ಅಥವಾ ಏನೋ ನಿರ್ದಿಷ್ಟ ಅದೇ ಅನಿರ್ದಿಷ್ಟ ಧರಣಿನ?
ಅನಿರ್ದಿಷ್ಟ.
ಅನಿರ್ದಿಷ್ಟ ಅಮರಣಾಂತರ ಉಪವಾಸ ನಾನು ಹಮ್ಮಿ.
ಅಮರಣ ಅಂತ ಉಪವಾಸ.
ಹೌದು ಸರ್, ಹೌದು ಸರ್,
ಎಸ್ ಸರ್, ಅದನ್ನು ಕೈಗೊಳ್ತೀವಿ ಸರ್ ನಾವು.
ನಮ್ಮ ರಾಜ್ಯಕ್ಕೆ ಇದು ಒಂದು ಮಾದರಿ ಅಂತ ಹೇಳ್ಬೋದು ವೀಕ್ಷಕರು. ನಮ್ಮ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕೇನಿದೆ, ಕೆಲಸಗಳನ್ನು ತೆಗೆದುಕೊಂಡು ಒಬ್ಬ ಗುತ್ತಿಗೆದಾರರು ಅಮರಣಾಂತ ಉಪವಾಸ ಆಗೋವರೆಗೂ, ನಮ್ಮ ಬಿಲ್ ಆಗೋವರೆಗೂ ನಾವು ಉಪ ಕ್ಷಮಿಸಿ ಧರಣಿ ಮಾಡ್ತೀವಿ ಅಂತ ಹೇಳ್ತಾ ಇರೋದು ಇದೇ ಮೊದಲ ಬಾರಿಗೆ ನಮ್ಮ ಕೊಪ್ಪಳ ಜಿಲ್ಲೆ.
ಎಸ್ ಸರ್,
ಹೌದು ಸರ್.
ರೈಟ್ ನಾವು ಕುಷ್ಟಗಿ ತಾಲೂಕು.
ಸಾಕಾಗ್ಬಿಟ್ಟೈತೆ ಸರ್ ಅಧಿಕಾರ ಸಂಬಂಧ.
ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಸಾಕಾಗಿದೆ ಸರ್ ನಮಗೆ.
ಇದ್ರ ಹಾಂ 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 ಇದ್ರ ಮುಂದಾದರೂ ಮಾಡ್ತಾರ ಕಾದ್ ನೋಡೋಣ. ಇದನ್ನು ಮಾಡದೇ ಇದ್ರೆ as your wish.
Yes sir.
But ನಮ್ಮ ನಮ್ಮ ಪ್ರಯ ನಮ್ಮ ಭಾರತ ಒಂದು Koppala News ಮುಖಾಂತರ ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಅಧಿಕಾರಿಗಳ ಮನಸ್ಸು ಬೇಕು
ಸರ್. ನಾವಾದರೂ ಈಗೇನು ಕಳಪೆ ಕಾಮಗಾರಿಗಳು ಮತ್ತು ಬೋಗಸ್ಗೆ ಆದ್ಯತೆ ಕೊಡಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ನಿಜವಾಗಿ ಏನು ನಾವು ಮೆಟಲ್ ಸರಬರಾಜು ಮಾಡಿದೀವಲ್ಲ, ಆ ಕಾಮಗಾರಿಗಳು ತಾವು ಪರಿಶೀಲನೆ ಮಾಡಿದ್ದಾರೆ, ಅಂತ ಕಾಮಗಾರಿಗಳಿಗೆ ಕೂಡಲೇ ಪಾವ ಪೇಮೆಂಟ್ ಪಾವತಿ ಮಾಡು ಅಂತ ಕೇಳ್ತಾ ಇದೀವಿ ಸರ್. ಆದರೂ ಉಡಾಫೆ ಉತ್ತರಗಳನ್ನು ಕೊಡ್ತಾ ಇದ್ದಾರೆ ಸರ್.
ಇಲ್ಲಿ ತನಕ ಆದರೂ ನಮಗೆ ಯಾವುದೇ ರೀತಿಯಾದ ಅಧಿಕಾರಿಗಳ ಮೇಲೆ ಭರವಸೆ ಇತ್ತು ಸರ್.
ಇಲ್ಲ.
ಇಲ್ಲ ಇಲ್ಲ ಸರ್.
ಇವಾಗ ಅಂಕೂರಿ ಭರವಸೆ ಇಲ್ಲ. ನಮ್ಮ ಪೇಮೆಂಟ್ ಆಗೋವರೆಗೂ ನಾವು ಇಲ್ಲೇ ಕುತ್ಕೊಂತೀವಿ, ಅಮರಣ ಅಂತಾರೆ ಸತ್ಯಾಗ್ರಹ ಮಾಡೇ ಮಾಡ್ತೀವಿ. ನಮ್ಮ ಪೇಮೆಂಟ್ ಸಿಗಲೇಬೇಕು, ನಾವು ಹೋಗ್ತೀವಿ ಸರ್.
ಖಂಡಿತ ಸಂವಿಧಾನಬದ್ಧ ಹೋರಾಟವನ್ನ ಮಾಡ್ತೀನಿ ಅಂತ ಇವತ್ತು ಘಂಟಾಘೋಷವಾಗಿ ಹೇಳ್ತಾ ಇದ್ದಾರೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ಅವರು ನೋವುಗಳನ್ನು ಅನುಭವಿಸಿದಾರೆ ಅನ್ನೋದನ್ನ ರಾಜ್ಯದ ಜನತೆ ನೋಡ್ತಾ ಇದ್ದಾರೆ.
Yes sir,
ಧನ್ಯವಾದಗಳು ಬ್ರದರ್, ನಮ್ಮ ಸ್ಟುಡಿಯೋಗೆ ಬಂದು ನಿಮ್ಮ ಕಷ್ಟ ಹಂಚ್ಕೊಂಡಿದ್ದಕ್ಕೆ.
thank you sir.